ಎಲ್ಲರಿಗೂ ನಮಸ್ಕಾರ. ನನ್ನ Goddess Energy Kannada YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸುನೈನಾ ಪಾಟೀಲ್. ಇವತ್ತು ನಾನು ನಿಮ್ಮೆಲ್ಲರ ಮುಂದೆ ಮತ್ತೆ ಒಂದು ಹೊಸ ವಿಡಿಯೋದ ಮೂಲಕ ವಾಪಸ್ ಬಂದಿದ್ದೇನೆ. ಇವತ್ತಿನ ಟಾಪಿಕ್ ಡಿಸ್ಕಷನ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ಹೊಸಬ್ರಾಗಿದ್ದರೆ, ನಾನು ನನ್ನ ಚಾನಲಲ್ಲಿ ಯಾವ ರೀತಿ ವಿಡಿಯೋಸ್ ಮಾಡ್ತೀನಿ ಅಂತ ಗೊತ್ತಿಲ್ಲ ಅಂತ ಅಂದರೆ, ನಾವು ನಮ್ಮ ಅಜಾಗೃತ ಮನಸ್ಸನ್ನು ಶಕ್ತಿನ ಉಪಯೋಗಿಸ್ಕೊಂಡು ನಮ್ಮ ಕನಸನ್ನ ಹೇಗೆ ಸುಲಭವಾಗಿ ನನಸು ಮಾಡ್ಕೊಳ್ಳೋದು, ಹಾಗೆ ನಮ್ಮ ಅಜಾಗೃತ ಮನಸ್ಸಿನ ಶಕ್ತಿನ ಉಪಯೋಗಿಸ್ಕೊಂಡು ನಮ್ಮ ಜೀವನನ ತುಂಬ ಸುಂದರವಾಗಿ ಮಾಡ್ಕೊಳ್ಳೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸ್ತಿರೋ ನೋಟಿಫಿಕೇಷನ್ ಬೆಲ್ನ ಆನ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ let's break a biggest limit. ವಿಡಿಯೋದಲ್ಲಿ ನಾನು ಡಿಟ್ಯಾಚ್ಮೆಂಟ್ ಬಗ್ಗೆ ಮಾತಾಡ್ತಿದ್ದೀನಿ. ಏನು ಡಿಟ್ಯಾಚ್ಮೆಂಟ್ ಅಂದರೆ, ಇದ್ರ ಬಗ್ಗೆ ನಾನು ತುಂಬ ವಿಡಿಯೋಸ್ ನೋಡಿದ್ದೀನಿ, ತುಂಬ ರೀಲ್ಸ್ ನೋಡಿದ್ದೀನಿ. ಇದ್ರ ಬಗ್ಗೆನೇ ಹೇಳ್ತಾ ಇರ್ತಾರೆ, ಮ್ಯಾನಿಫೆಸ್ಟೇಷನ್ ಮಾಡಬೇಕಂದ್ರೆ ನೀವು ಡಿಟ್ಯಾಚ್ಡ್ ಆಗಿರಬೇಕು, ಆಗ ತುಂಬ ಬೇಗ ಮ್ಯಾನಿಫೆಸ್ಟ್ ಮಾಡ್ತೀರಾ ಅಂತ ತುಂಬ ಜನ ಹೇಳೋದನ್ನ ನಾನು ಕೇಳಿದ್ದೀನಿ. ತುಂಬ ಜನ ವಿಡಿಯೋಸ್ ಮಾಡ್ತಾರೆ ಡಿಟ್ಯಾಚ್ಮೆಂಟ್ ಬಗ್ಗೆ. ಅದಕ್ಕೆ ನಾನು ಇವತ್ತು ಡಿಟ್ಯಾಚ್ಮೆಂಟ್ ಬೇಕಾ ಮ್ಯಾನಿಫೆಸ್ಟ್ ಮಾಡೋದಕ್ಕೆ, ಅಥವಾ ಡಿಟ್ಯಾಚ್ಮೆಂಟ್ ಇಲ್ಲದೇನು ನಾವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಬೋದಾ, ಅದ್ರ ಬಗ್ಗೆ ಇವತ್ತು ನಾನು ವಿಡಿಯೋ ಮಾಡೋದಕ್ಕೆ ಇಲ್ಲಿ ಬಂದಿದ್ದೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಕೊನೆ ತನಕನೂ ಈ ವಿಡಿಯೋನ ಸ್ಕಿಪ್ ಮಾಡ್ತಾ ನೋಡ್ತಾ ಹೋಗಿ. ಮೊದಲನೇದಾಗಿ ಡಿಟ್ಯಾಚ್ಮೆಂಟ್. ಏನು ಡಿಟ್ಯಾಚ್ಮೆಂಟ್ ಅಂದರೆ ದೂರ ಇರೋದು, ಲೈಕ್ ಅದನ್ನು ಜಾಸ್ತಿ ಯೋಚನೆ ಮಾಡದೇ ಇರೋದು. Detached, detached, let go, detached, ಈ ಟರ್ಮ್ನ ನಾನು ಜಾಸ್ತಿ ಕೇಳಿದ್ದೀನಿ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಅಂದರೆ ಏನು ಹೇಳ್ತಾರೆ ಅಂದರೆ, ನೀವು ಮ್ಯಾನಿಫೆಸ್ಟ್ ಮಾಡ್ತಿರ್ಬೇಕಾದ್ರೆ ಅಫರ್ಮೇಷನ್ ಹೇಳ್ತೀರಾ ಆ್ಯಂಡ್ ಅದನ್ನು then ಅದ್ರ ಪಾಡಿಗೆ ಅದು ಬಿಟ್ಟುಬಿಡಿ, ಡಿಟ್ಯಾಚ್ ಆಗಿ ಅದರಿಂದ ಅದ್ರ ಔಟ್ಕಮ್ನ ನೀವು ಲೈಕ್ ಡಿಟ್ಯಾಚ್ ಅಂದರೆ ಕಂಪ್ಲೀಟ್ಲಿ ಅದ್ರ ಔಟ್ಕಮ್ ಏನಾಗುತ್ತೆ ಅನ್ನೋದು ನೀವು ಥಿಂಕ್ ಮಾಡೋಂಗಿಲ್ಲ. ಜಸ್ಟ್ ಒಂದು ವಿಷಯದ ಬಗ್ಗೆ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಆ ವಿಷಯನ ಬಿಟ್ಬಿಡಬೇಕು. ಅದ್ರ ಡಿಟ್ಯಾಚ್, ಅದ್ರ ರಿಸಲ್ಟ್ ಏನು, ಏನಾಗುತ್ತೆ, ಅದು ಯಾವ್ದ್ರ ಬಗ್ಗೆನೂ ನೀವು ಯೋಚನೆ ಮಾಡಬಾರ್ದು. ಇದು ಡಿಟ್ಯಾಚ್ಡ್ ಅಂದರೆ. ಆ್ಯಂಡ್ ಸೀರಿಯಸ್ಲಿ ನನಗೆ ಗೊತ್ತಿಲ್ಲ, ನಿಮಗೆ ಸೀರಿಯಸ್ಲಿ ಅದ್ರ ಮೇಲೆ ನಂಬಿಕೆ ಇದ್ದರೆ ಹೋಗಿ ಅದೇ ಥರ ಮ್ಯಾನಿಫೆಸ್ಟ್ ಮಾಡ್ಕೊಂಡಿರಿ, ಯಾರು ಬೇಡ ಅಂತಾರೆ. ಬಟ್ ಡಿಟ್ಯಾಚ್ಮೆಂಟ್ ಇಂಪಾರ್ಟೆಂಟ್ ಆ ಮ್ಯಾನಿಫೆಸ್ಟೇಷನಲ್ಲಿ ಅಂದರೆ ನಾನು ಎಷ್ಟೊಂದು ಸತಿ ಹೇಳಿದ್ದೀನಿ, let go ಮಾಡೋದೇನು ಬೇಕಾಗಿಲ್ಲ, ನಿಮ್ಮ ಮೈಂಡ್ಗೆ ರಿಪಿಟೇಷನ್ ಇಂಪಾರ್ಟೆಂಟ್ ಅಂತ. ಆ್ಯಂಡ್ ಇದನ್ನೇ ನಾನು ಇಲ್ಲೂ ಕೂಡ ಹೇಳ್ತೀನಿ, ನಿಮ್ಮ ಮನಸ್ಸಿಗೆ ರಿಪಿಟೇಷನ್ ಇಂಪಾರ್ಟೆಂಟ್. ರಿಪಿಟೇಷನಿಂದ ಅದು ಮ್ಯಾನಿಫೆಸ್ಟ್ ಮಾಡುತ್ತೆ, ಲೈಕ್ ರಿಪಿಟೇಷನಿಂದ ಅದಕ್ಕೆ ಇಂಪ್ರೆಸ್ ಆಗುತ್ತೆ, ಡಿಟ್ಯಾಚ್ಮೆಂಟಿಂದ ಅಲ್ಲ. ನೀವು ಡಿಟ್ಯಾಚ್ ಆದರೆ ಏನೂ ಇಂಪ್ರೆಸ್ ಆಗಲ್ಲ ಅಲ್ಲಿ. ಆ ಪ್ರೊಸೆಸ್ನೇ ಲೈಕ್ ಹಾಳು ಮಾಡ್ತಿರೋ ಥರ ಆಗುತ್ತೆ. ಹೇಗೆ ಅಂದರೆ, you know what, like logically ತೊಗೊಳ್ಳಿ, ನೀವು ನಿಮ್ಮ ಮೈಂಡಿಗೆ ಪ್ರೋಗ್ರಾಮ್ ಮಾಡ್ತಿದ್ದೀರಾ, ಅಥವಾ I just want to say, ನೀವು ನಿಮ್ಮ ಮೈಂಡಿಗೆ ಪ್ರೋಗ್ರಾಮ್ ಮಾಡ್ತಿದ್ದೀರಾ. ಏನಂತ ಪ್ರೋಗ್ರಾಮ್ ಮಾಡ್ತೀರಾ? ಸೊ ಇದೆಲ್ಲ ನನ್ನ ರಿಯಾಲಿಟಿ, ಇದು ನನ್ನ ರಿಯಾಲಿಟಿ. ಲೈಕ್ ನೀವು ಏನು ಮ್ಯಾನಿಫೆಸ್ಟ್ ಮಾಡ್ಕೊಬೇಕಾಗಿದ್ದೀರಾ, ಸೊ ಅದ್ರ ಅಪೋಸಿಟಾಗಿ ನೀವು ಥಿಂಕ್ ಮಾಡ್ತಿರ್ತೀರಾ. ನಿಮ್ಮ ಥಿಂಕಿಂಗ್ ಥಾಟ್ಸ್ ಪ್ಯಾಟರ್ನ್ಸ್ನ ಅಲ್ಲಿ ನೀವು ಚೇಂಜ್ ಮಾಡ್ತಿರ್ತೀರ. ಇದೆಲ್ಲ ಹೀಗಿದೆ ಅಂತ ನೀವು ನಿಮ್ಮ ಮೈಂಡಿಗೆ ರಿಪ್ರೋಗ್ರಾಮ್ ಮಾಡ್ತಿದ್ದೀರಾ. ಆ್ಯಂಡ್ ಈ ಪ್ರೋಗ್ರಾಮಿಂಗ್ ಮಾಡೋ ಟೈಮಲ್ಲಿ if you detached ಬಿಟ್ಬಿಡಿ, ಬಿಟ್ಬಿಟ್ಟು ಓಕೆ ಅಫರ್ಮೇಷನ್ ಮಾಡ್ತಿಲ್ಲ, ಏನೂ ಮಾಡಿಲ್ಲ, ಓಕೆ ನಾನು ಪಾಸಿಟಿವ್ ಥಿಂಕ್ ಮಾಡ್ದೆ ಬಿಟ್ಬಿಡ್ತೀನಿ ನಾನು, ಅದು ಡಿಟ್ಯಾಚ್ ಆದ್ರೇ ಬರೋದು, ಅದ್ರ ಬಗ್ಗೆ ನಾನು ಜಾಸ್ತಿ ಥಿಂಕ್ ಮಾಡಬಾರ್ದು. ಒಂದು ಸತಿ ಯೋಚನೆ ಮಾಡಿ ಅದನ್ನು ನಾನು ಮರ್ತು ಬಿಡಬೇಕು. ಲೈಕ್ ಒಂದು ಸತಿ ನಾನು ಯೋಚನೆ ಮಾಡಬೇಕು, ಅದಾದಮೇಲೆ ನಾನು ಅದ್ರ ಬಗ್ಗೆ ನೆನೆಸ್ಕೊಂಡ್ಲೇಬಾರ್ದು, ಮರ್ತು ಬಿಡಬೇಕು. ಕಂಪ್ಲೀಟಾಗಿ ಮರೆತಾಗ ನನಗೆ ಅದು ಸಿಗುತ್ತೆ ಅನ್ನೋದೇ ಆಗಿದ್ದರೆ, let me tell you ಹೇಗೆ ಲೈಕ್ ಸಿಗುತ್ತೆ ಅನ್ನೋದೇ ನಿಜಾನೇ ಆದರೆ ಹೇಗೆ ಅಂತ ನನಗೆ ದಯವಿಟ್ಟು ಪ್ರೂವ್ ಮಾಡಿ, ಓಕೆನಾ? ಪ್ರೂವ್ ಮಾಡಿ, ನನಗೆ ಪ್ರೂಫ್ಸ್ ಬೇಕು, ಜಸ್ಟ್ ಪ್ರೂವ್ ಮೀ, ಓಕೆ? ನೋಡಿ, okay, what is your assumptions, okay? But ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಬರೋಣ. ಅದಕ್ಕೆ ಅಸಂಪ್ಷನ್, ರಿಪಿಟೇಷನ್ಸ್, ಥಾಟ್ಸ್ ಕಂಟಿನ್ಯೂಸ್ ಇರಬೇಕು. ಪರ್ಸಿಸ್ಟ್ ಅಂತ ನಾವು ಮ್ಯಾನಿಫೆಸ್ಟೇಷನಲ್ಲಿ ಕಂಟಿನ್ಯೂಸ್ ಪರ್ಸಿಸ್ಟ್ ಮಾಡಿ ಅಂತ ಯಾಕೆ ಹೇಳೋದು? Because ನಿಮ್ಮ ಮೈಂಡಿಗೆ ಪ್ರೋಗ್ರಾಮ್ ಆಗಬೇಕು, ಅದಕ್ಕೆ ಕಂಟಿನ್ಯೂಸ್ ಆಗಿ ಪರ್ಸಿಸ್ಟ್ ಮಾಡಿ ಅಂತ ಹೇಳೋದು. ಡಿಟ್ಯಾಚ್ ಅಂದರೆ ಒಂದು ಕಂಪ್ಲೀಟಾಗಿ ನಾವು ಆ ಒಂದು ಏನೋ ಒಂದು ಡಿಸೈರ್ನ, ಆಸೆನ ನಾವು ಮ್ಯಾನಿಫೆಸ್ಟ್ ಮಾಡ್ಕೊತಿದ್ದೀವಿ, ಅದನ್ನು ಕಂಪ್ಲೀಟಾಗಿ ಒಂದು ಸತಿ ಅದ್ರ ಬಗ್ಗೆ ಒಂದು ಪಾಸಿಟಿವ್ ಆಗಿ ಅಫರ್ಮೇಷನ್ಸ್ ಹೇಳ್ಕೊಂಡು ಅಥವಾ ವಿಸುವಲೈಸೇಷನ್ ಮಾಡಿಕೊಂಡು ಅಥವಾ ಸ್ಕ್ರಿಪ್ಟಿಂಗ್ ಮಾಡಿಕೊಂಡು ಅದ್ರ ಬಗ್ಗೆ ನಾವು ಕಂಪ್ಲೀಟಾಗಿ ಮರ್ತು ಬಿಡೋದು, ಅದ್ರ ಬಗ್ಗೆ ಒಂದು ಯೋಚನೆನೂ ಕೂಡ ನಾವು ಮಾಡೋದಕ್ಕೆ ನಮಗೆ ಬಿಡದೇ ಇರೋದನ್ನ ನಾವು ಡಿಟ್ಯಾಚ್ಮೆಂಟ್ ಅಂತ ಹೇಳ್ತೀವಿ, ಓಕೆನಾ? ಇದು detachment. But let me tell you, ನೋಡಿ, ನೀವು ಯಾವುದೋ ಒಂದು ನಿಮ್ಮ ಕಣ್ಮುಂದೆ ಆಗಬೇಕು, ಈ ಒಂದು 3D ರಿಯಾಲಿಟಿಯಲ್ಲಿ ಆಗಬೇಕಂತ ಅಂದರೆ ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಕು, ಓಕೆನಾ? ಅದ್ರ ಬಗ್ಗೆ ಯೋಚನೆ ಮಾಡದೆ ಅದು ಹೆಂಗಾಗುತ್ತೆ ನೋಡಿ, ನೀವು what ever 24/7 ಯಾವಾಗಲೂ ನೀವು ಮ್ಯಾನಿಫೆಸ್ಟ್ ಮಾಡ್ತಾನೆ ಇರ್ತೀರ. ನಿಮಗೆ ಗೊತ್ತಿದೆಯೋ ಇಲ್ವೋ ಅದು ನನಗೆ ಗೊತ್ತಿಲ್ಲ, ಬಟ್ 24 ಗಂಟೆನೂ ನೀವು ಮ್ಯಾನಿಫೆಸ್ಟ್ ಮಾಡ್ತಾನೆ ಇರ್ತೀರ. ಹೇಗೆ ಮ್ಯಾನಿಫೆಸ್ಟ್ ಮಾಡ್ಕೊತಿರ್ತೀರಾ ಅಂದರೆ ನಿಮ್ಮ ಯೋಚನೆಗಳನ್ನ ಮೇಲೆ ನೀವು ಮ್ಯಾನಿಫೆಸ್ಟ್ ಮಾಡ್ಕೊತಿರ್ತೀರ. ನೀವು ನಿಮ್ಮ ಪರವಾಗಿ ಯೋಚನೆ ಮಾಡೋದು ಅಲ್ಲಿ ಮ್ಯಾನಿಫೆಸ್ಟ್ ಆಗ್ತಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಅಂದ್ಕೊಳ್ಳಿ, ನೀವು ಇವಾಗ ಡಿಟ್ಯಾಚ್ಡ್ ಆಗಿದ್ದೀರಾ ಅಂತ ಅಂದ್ಕೊಳ್ಳಿ. ಆದರೆ ಡಿಟ್ಯಾಚ್ ಆಗಿದ್ದಾಗಲೂ ಕೂಡ ನಿಮಗೆ ಆ ಒಂದು ಏನು ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದೀರಲ್ಲ, ಯಾವ ಡಿಸೈರ್ನ ಮ್ಯಾನಿಫೆಸ್ಟ್ ಮಾಡ್ಕೊತಿರ್ತೀರ ಅದ್ರ ಬಗ್ಗೆ ಅಟ್ಲೀಸ್ಟ್ ಯೋಚನೆ ಅಂತೂ ಇರುತ್ತೆ, ಥಾಟ್ಸ್ ಅಂತೂ ಇರುತ್ತೆ. ಆ ಥಾಟ್ಸ್ನಂತೂ ನೀವು ಸ್ಟಾಪ್ ಮಾಡೋಕ್ಕಾಗಲ್ಲ, ಓಕೆನಾ? ಸೊ ಆ ಥಾಟ್ಸ್ ಬರ್ತಿರುತ್ತೆ, ಓಕೆ ಇವಾಗ ಡಿಟ್ಯಾಚ್, ನಾನು ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು, ಡಿಟ್ಯಾಚ್ ಆಗಿರ್ಬೇಕಂತ ಹೇಳಿದ್ದಾರೆ, ಆಗ ಮಾತ್ರ ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ನೀವು ಒಂದು ಅಸಂಪ್ಷನ್ಸ್ ಇಟ್ಕೊಂಡು ಸುಮ್ಮನೆ ಓಕೆ ನಾನು ಓಕೆ ಅದು ಬಂತು ಥಾಟ್ ಬಂತಂದರೆ ಇಲ್ಲ ನಾನು ಅದ್ರ ಬಗ್ಗೆ ನೆನೆಸ್ಕೊಳಂಗಿಲ್ಲ. ಸ್ಟಿಲ್ ಆ ಬೆಳಗ್ಗೆ ಅಫರ್ಮೇಷನ್ ಹೇಳಿರ್ತೀರ, ಬಟ್ ಸ್ಟಿಲ್ ಏನು ಲೈಕ್ ಆ ನೆಗೆಟಿವ್ ಥಾಟ್ನ ಕಂಟಿನ್ಯೂ ಮಾಡೋದು. ಓಹ್, ಭಯ ಬಂತು, ಆ ಭಯನ ಆಕ್ಸೆಪ್ಟ್ ಮಾಡ್ಕೊಳೋದು. ಈಗ ಭಯ ಬರುತ್ತೆ, ಸೊ ಲೈಕ್ ನಿಮ್ಮ ಮೈಂಡ್ ಅಂತೂ ಸುಮ್ಮನೆ ಇರಲ್ವಲ್ಲ, ಥಾಟ್ಸ್ ಬರ್ತಾನೆ ಇರುತ್ತೆ. ನೀವು ಯಾವ್ದ್ರ ಬಗ್ಗೆ ಯೋಚನೆ ಮಾಡಬಾರ್ದು ಅನ್ಕೊಂತೀರೋ ಅದ್ರ ಬಗ್ಗೆ ಯೋಚನೆ ಬರ್ತಿರತ್ತೆ. ಲೈಕ್ ಭಯ ಆಗ್ತಿರುತ್ತೆ, ಪ್ರಶ್ನೆಗಳು ಬರ್ತಿರುತ್ತೆ, ಅನುಮಾನ ಬರ್ತಿರುತ್ತೆ, ಇದೆಲ್ಲಾನು ಬರ್ತಿರುತ್ತೆ. ಇದೆಲ್ಲಾನು ಸ್ಟಾಪ್ ಮಾಡೋಕ್ಕೆ ನಿಮ್ಮ ಕೈಯಲ್ಲಿ ಆಗಲ್ಲ. ಇನ್ಸ್ಟೆಡ್ ಆಫ್ ನೀವು ಅದನ್ನು ಲೈಕ್ ನಿಮ್ಗೆ ಇವನ್ ಗೊತ್ತೂ ಇರಲ್ಲ, ಓಕೆ ಇದ್ರ ಬಗ್ಗೆ ಥಿಂಕ್ ಮಾಡಬಾರ್ದು, ಅದು ಭಯ ಬರುತ್ತೆ, ಎಸ್ welcome, ಬಾ ಬಾ ಅಂತ ಕರ್ಕೊಳೋದು. ನೆಕ್ಸ್ಟು ಪ್ರಶ್ನೆಗಳು ಬರುತ್ತೆ, ಬಾ ಅಂತ ಕರ್ಕೊಳೋದು. ಈಗ ನೆಗೆಟಿವ್ ಥಾಟ್ ಬಂತು, welcome welcome. ಭಯ ಬಂತು, ಬಾ ಬಾ ನೀನು ನನ್ನ ಪಾಲಿಗೆ ಬಾ, ಇದು ಬಂತು ಅದು ಬಂತು. ನೀವು ಡಿಟ್ಯಾಚ್ಡ್ ಆಗಿರ್ತೀರಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡಲ್ವಲ್ಲ. ಸೊ ಅವಾಗ ಏನಾಗುತ್ತೆ, ಯೋಚನೆ ಮಾಡದಿರುವಾಗ ಯೋಚನೆಗಳು ಬರ್ತಿರುತ್ತೆ. ಆ್ಯಂಡ್ ಆ ಯೋಚನೆಗಳ ಬಗ್ಗೆನೂ ನೀವು ಓಕೆ ಈಗ ನನಗೆ ಭಯ ಆಗ್ತಿದೆ, ನಾನು ಇದನ್ನು ಸರಿ ಮಾಡಬೇಕು ಅನ್ನೋ ಥಾಟ್ ಇರಲ್ಲ ನಿಮಗೆ. ಒಂದೇ ಥಾಟ್ ಇರುತ್ತೆ, ನಾನು ಡಿಟ್ಯಾಚ್ಡ್ ಆಗಿರ್ಬೇಕಂತ. ಸೊ ಭಯ ಬಂತು, ಅದನ್ನು ನೀವು ನೆಟ್ಟಿಗೆ ಮಾಡಲ್ಲ, welcome ಮಾಡ್ತೀರಾ ಭಯನ. ನೆಕ್ಸ್ಟು ಪ್ರಶ್ನೆಗಳು ಬರುತ್ತೆ, ಇದು ನಿಜ ಆಗುತ್ತಾ, ಇದು ನಿಜಾನ? ನೀವು ಇವಾಗ ಏನು ಪ್ರಶ್ನೆಗಳಿಗೆ ಉತ್ತರ ಕೊಡಲ್ಲ ನೀವು. ಅದ್ರ ಬದಲು ನಾನು ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು, ಡಿಟ್ಯಾಚ್ಡ್ ಆಗಿರಬೇಕು. ಸೊ ಡಿಟ್ಯಾಚ್ಡ್, ಸೊ ಆ ಉತ್ತರ ಲೈಕ್ ಆ ಪ್ರಶ್ನೆಗಳು ಹಾಗೆ ಬರುತ್ತೆ. ನೆಕ್ಸ್ಟು ನೆಗೆಟಿವ್ ಥಾಟ್ಸ್ ಬರುತ್ತೆ, ಹಾಗೆ ಎಂತ ಅದ್ರ ಜೊತೆ ಎಲ್ಲ ನೆಗೆಟಿವ್ ಥಾಟ್ಸ್ ಬರುತ್ತೆ, ಅನುಮಾನಗಳು ಬರುತ್ತೆ, ಎಲ್ಲನೂ ಬರುತ್ತೆ. ಅದಕ್ಕೂ ನೀವು ಉತ್ತರ ಕೊಡಲ್ಲ, ಸುಮ್ಮ ಮಾಡ್ಸಲ್ಲ, ಸ್ಟಾಪ್ ಮಾಡ್ಸಲ್ಲ. ಇನ್ಸ್ಟೆಡ್ ಆಫ್ detached ಆಗಿ ಇರೋಕೆ ಹೇಳಿದ್ದಾರೆ. ಸೊ ನಾನು detached ಆಗಿರ್ತೀನಿ, ಅದ್ರ ಬಗ್ಗೆ ನಾನು ಯೋಚನೆ ಮಾಡಲ್ಲ. ಸೊ ಅದೇನಾಗುತ್ತೆ, ಅದ್ರ ಪಾಡಿಗೆ ಅದು ಬರುತ್ತೆ, ಅದನ್ನೆಲ್ಲದನ್ನು welcome ಮಾಡಿ ಪಕ್ಕದಲ್ಲಿ ಕೂರಿಸ್ಕೊತೀರಾ. ಸೊ ಆಗೇನಾಗುತ್ತೆ, ಮ್ಯಾನಿಫೆಸ್ಟ್ ಆಗೋದು ಕೂಡ ಮ್ಯಾನಿಫೆಸ್ಟ್ ಆಗಲ್ಲ. ಯಾಕೆ ಅಂತ ಅಂದರೆ, ಏನಕ್ಕೆ ಹೇಳ್ತಾ ಇರೋದಂತ ಅಂದರೆ ನೋಡಿ, ಯಾಕೆ ಡಿಟ್ಯಾಚ್ಮೆಂಟ್ ವರ್ಕ್ ಆಗಲ್ಲ ಅಂತ ಹೇಳ್ತೀನಿ ಅಂದರೆ, ಫಸ್ಟ್ ಆಫ್ ಆಲ್ ಒಂದು ನೆಗೆಟಿವ್ ಥಾಟ್ಸ್ ಬರ್ತಿದೆ, ಅದನ್ನು ನೀವು ಅಲ್ಲಿ ಫ್ಲಿಪ್ ಮಾಡಬೇಕು, ಓಕೆನಾ? ಈಗ ಥಾಟ್ಸ್ ಬಂದರೆ ಅದನ್ನು ಹಾಗೆ ಬಿಟ್ಬಿಡೋದಲ್ಲ, because ನೀವು ಮ್ಯಾನಿಫೆಸ್ಟ್ ಮಾಡೋದೇ ನಿಮ್ಮ ಥಾಟ್ಸಿಂದ, ರೈಟ್? ಆ ಥಾಟ್ಸ್ ಬರ್ತಿದೆ ಅಂದಾಗ ಅದನ್ನು ಬಿಟ್ಟರೆ ನೀವು ಹೆಂಗೆ ಮ್ಯಾನಿಫೆಸ್ಟ್ ಮಾಡ್ತೀರಾ? ಆ ಥಾಟ್ಸ್ನ ನೀವು ಕಂಟ್ರೋಲ್ ಮಾಡಬೇಕಾಗಿರೋದು, ಬೇರೆ ಏನೂ ಅಲ್ಲ. ಈಗ ಒಂದು ಥಾಟ್ ಬಂತು, ಆ ನೆಗೆಟಿವ್ ಥಾಟ್ನ ಫ್ಲಿಪ್ ಮಾಡಿ ಪಾಸಿಟಿವ್ ಥಾಟ್ ಮಾಡಬೇಕು. ಬಟ್ ಇನ್ಸ್ಟೆಡ್ ಆಫ್ ಡಿಟ್ಯಾಚ್ಮೆಂಟ್ ಅಲ್ಲಿರಬೇಕು, detached ಆಗಿರಬೇಕು ಅಂತ ಹೇಳಿ ಅದ್ರ ಬಗ್ಗೆ ನೀವು ಥಿಂಕೇ ಮಾಡಲಿಲ್ಲ ಅಂದರೆ ಎಲ್ಲಿಂದ ಮ್ಯಾನಿಫೆಸ್ಟ್ ಮಾಡ್ತೀರಾ? ಲೈಕ್ ಆ ನೆಗೆಟಿವ್ ಥಾಟ್ಸೇ ಮತ್ತೆ ಕಂಟಿನ್ಯೂ ಆಗುತ್ತೆ, ಮತ್ತು ಡೌಟ್ ಬರುತ್ತೆ. ಆ ಡೌಟ್ಗಳಿಗೆ ನೀವು ಆನ್ಸರ್ಸ್ನ ಕೊಡಲ್ಲ. ಆ ಕ್ವಶನ್ ಪ್ರಶ್ನೆಗಳು ಬರುತ್ತೆ, ಸಾವಿರಾರು ಪ್ರಶ್ನೆ, ಅದು ಹೆಂಗೆ ಮ್ಯಾನಿಫೆಸ್ಟ್ ಆಗುತ್ತೆ, ಎಲ್ಲಿಂದ ಮ್ಯಾನಿಫೆಸ್ಟ್ ಆಗುತ್ತೆ, ನೀವು ಅದೆಲ್ಲ ಅದಕ್ಕೂ ಉತ್ತರ ಕೊಟ್ಬಿಟ್ಟು ಸುಮ್ಮ ಅನ್ಸಲ್ಲ. ಇನ್ಸ್ಟೆಡ್ ಆಫ್ ಓಕೆ ನಾನು ಥಿಂಕ್ ಮಾಡಬಾರ್ದು, detached ಆಗಿರ್ಬೇಕಂತ detached ಆಗಿರ್ತೀರ, ಆಗ ಹೆಂಗೆ ಮ್ಯಾನಿಫೆಸ್ಟ್ ಆಗುತ್ತೆ? ನೋಡಿ, ನೀವು ಮ್ಯಾನಿಫೆಸ್ಟ್ ಮಾಡೋದು ಏನನ್ನೇ ನೀವು ಮ್ಯಾನಿಫೆಸ್ಟ್ ಮಾಡಿದ್ರು, ನೀವು ಮ್ಯಾನಿಫೆಸ್ಟ್ ಮಾಡೋದು ಈ ಡೌಟ್ಸ್, ಏನು ಅನುಮಾನ, ಈ ಪ್ರಶ್ನೆಗಳೇನಿರುತ್ತಲ್ಲ, ಕ್ವಶನ್ಸ್ಗಳು ನಿಮಗೆ, ಆಮೇಲೆ ಈ ನಕಾರಾತ್ಮಕ ಯೋಚನೆಗಳು, ಚಿಂತನೆಗಳು ಏನಿರುತ್ತಲ್ಲ ಅದೆಲ್ಲನೂ ಸ್ಟಾಪ್ ಮಾಡಿಸಿ, ಅದಕ್ಕೆ ಎಲ್ಲದಕ್ಕೂ ಸಮಾಧಾನ ಮಾಡಿಸಿದ್ಮೇಲೆ, I mean ಅರ್ಥ, ಅದನ್ನೆಲ್ಲಾನು ಸ್ಟಾಪ್ ಮಾಡಿಸಿ. ಈಗ ನೆಗೆಟಿವ್ ಥಾಟ್ಸ್ ಬಂದರೆ ಅದನ್ನು ಫ್ಲಿಪ್ ಮಾಡೋದು, ಪ್ರಶ್ನೆಗಳು ಬಂದರೆ ಇಲ್ಲ ಇದು ವರ್ಕ್ ಆಗುತ್ತೆ, ಆಲ್ರೆಡಿ ವರ್ಕ್ ಆಗಿದೆ, ಈ ಥರ ಉತ್ತರ ಕೊಡ್ಸು ಮಾಡಿಸೋದು, ಡೌಟ್ ಬಂದರೆ ಇಲ್ಲ ಇದಾಗುತ್ತೆ, ಲೈಕ್ ಯಾಕೆ ನೀನು ಈ ಥರ ಥಿಂಕ್ ಮಾಡ್ತಿದ್ಯಾ ಅಂತ ಹೇಳಿಬಿಟ್ಟು ಇದು ಮಾಡಿಸೋದು, ಇದೆಲ್ಲ ಮಾಡಿದಾಗ ಮಾತ್ರ ಆಗೋದು. ಬಟ್ ನೀವು ಯಾವಾಗ ಡಿಟ್ಯಾಚ್ಡ್ ಆಗ್ತೀರಾ, ಆವಾಗ ಇದನ್ನೆಲ್ಲ ಹೇಗೆ ಮಾಡ್ತೀರಾ? Let me tell you, like detached ಅಂದರೆ ಕಂಟಿನ್ಯೂಸ್ಲಿ ನೀವು ಅದ್ರ ನೋಡಿ, ಡಿಟ್ಯಾಚ್ಮೆಂಟ್ ಅಂದರೆ ಇಷ್ಟೇ, ನೀವು ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು, ಥಿಂಕೇ ಮಾಡಬಾರ್ದು, ಅದನ್ನು ಅದ್ರ ಪಾಡಿಗೆ ಬಿಟ್ಬಿಡಬೇಕು. ಸೊ ಆಗೇನಾಗುತ್ತೆ, ನಿಮ್ಮ ಥಾಟ್ಸ್ ಏನಿರುತ್ತಲ್ಲ ಅದು ನಾರ್ಮಲ್ ಇರುತ್ತೆ, ಓಕೆನಾ? ಸೊ ಲೈಕ್ ನೀವು ಅದ್ರ ಬಗ್ಗೆ ನೆಗೆಟಿವ್ ಥಿಂಕ್ ಮಾಡ್ತಾನೆ ಇರ್ತೀರ ಆ್ಯಂಡ್ ಆ ಥಾಟ್ಸ್ನ ಅಕ್ಸೆಪ್ಟ್ ಮಾಡ್ಕೊಂಡು ಹೋಗ್ತೀರಾ. ನೋಡಿ, ಇಲ್ಲಿ ನೀವು ಮ್ಯಾನಿಫೆಸ್ಟ್ ಮಾಡೋದು ಥಾಟ್ಸಿಂದ. ಸೊ ಇಲ್ಲಿ ಥಾಟ್ಸ್ನ ನೀವು ಕಂಟ್ರೋಲ್ ಮಾಡೋದು, ಮಾನಿಟರ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಥಾಟ್ಸ್ನ ಮಾನಿಟರ್ ಮಾಡಲಿಲ್ಲ ಅಂದರೆ ನೀವು ಏನನ್ನ ಮಾನಿಟರ್ ಮಾಡ್ತೀರಾ? ಕಮಾನ್, ಟೆಲ್ ಮೀ, ಏನನ್ನ ಮಾನಿಟರ್ ಮಾಡ್ತೀರಾ? And seriously, like I know, ನಾನು ತುಂಬ ಸತಿ ವೀಡಿಯೋಸಲ್ಲಿ ಡಿಟ್ಯಾಚ್ಡ್ ಆಗಿರಿ, ರೀಲ್ಸಲ್ಲಿ ಏ ಡಿಟ್ಯಾಚ್ಮೆಂಟ್, ಅವಾಗ ಎಲ್ಲ ಥಿಂಗ್ಸ್ ಹಾಗೆ ನ್ಯಾಚುರಲಿ ಫ್ಲೋ ಆಗುತ್ತೆ, ನ್ಯಾಚುರಲಿ ಫ್ಲೋ ಆಗುತ್ತೆ. ಎಸ್, ಬಟ್ ಯಾವಾಗ ನ್ಯಾಚುರಲಿ ಫ್ಲೋ ಆಗುತ್ತೆ? ಅದ್ರ ಬಗ್ಗೆ ಥಾಟ್ಸ್ ಕರೆಕ್ಟಾಗಿದ್ದಾಗ ನ್ಯಾಚುರಲಿ ಫ್ಲೋ ಆಗುತ್ತೆ. ಸಪೋಸ್ ಏನಾದರೂ ಥಾಟ್ಸ್ ಬಂದಾಗ ನೀವು ಉಲ್ಟಂ ಪಲ್ಟ ಉಲ್ಟಂ ಪಲ್ಟ ಅದ್ರ ಬಗ್ಗೆ ಥಿಂಕ್ ಮಾಡಿ ಅದನ್ನೆಲ್ಲ ಸ್ಟಾಪ್ ಮಾಡಿಸಲಿಲ್ಲ ಅಂದರೆ then no no, ಅದು ಕೂಡ ವರ್ಕ್ ಆಗಲ್ಲ. ಬಟ್ ಸ್ಟಿಲ್ ತುಂಬ ಜನಕ್ಕೆ ಡಿಟ್ಯಾಚ್ಮೆಂಟ್ ವರ್ಕ್ ಆಗಿದೆ ಅಂತ ನೀವು ನನಗೆ ಪ್ರಶ್ನೆ ಕೇಳಿದರೆ, ಓನ್ಲಿ ಒನ್ ಥಿಂಗ್, ಅದು ಅಸಂಪ್ಷನ್. ಅಟ್ the end ಅವ್ರು ಏನು ಅಂದ್ಕೊಂಡಿರ್ತಾರೆ, ಲೈಕ್ ಯಾ ನಾನು ಆಗುತ್ತೆ ಬಿಡು, ನಾನು ಡಿಟ್ಯಾಚ್ ಆಗಿರ್ತೀನಿ ಆಗುತ್ತೆ, ನಾನು ಡಿಟ್ಯಾಚ್ಡ್ ಆಗಿರ್ತೀನಿ ಆಗುತ್ತೆ, ನಾನು ಡಿಟ್ಯಾಚ್ಡ್ ಆಗಿರ್ತೀನಿ ಆಗುತ್ತೆ. ಅದು ಒಂದೇ ಅಲ್ಲಿ ಮ್ಯಾನಿಫೆಸ್ಟ್ ಆಗ್ತಿರೋದು, ಅದಕ್ಕೋಸ್ಕರ ಅದು ಮ್ಯಾನಿಫೆಸ್ಟ್ ಆಗ್ತಿರೋದು. And as a coach, as a manifestation coach, as a ಮ್ಯಾನಿಫೆಸ್ಟೇಷನ್ನ ನಾನು ನಿಮಗೆ ಟೀಚ್ ಮಾಡ್ತಿದ್ದೀನಲ್ವ, ನಾನು ಇಲ್ಲಿ ಟ್ರೂತ್ನ ಹೇಳಬೇಕು. ನನಗಿಲ್ಲಿ ಮಿಕ್ಸ್ ಮಸಾಲ ಮಾಡೋಕ್ಕೆ ಇಷ್ಟ ಇಲ್ಲ. ನೋಡಿ, ನಾನು ಕೂಡ ಹೇಳ್ಬೋದು, ವೈಬ್ರೇಷನ್ ರೈಸ್ ಮಾಡ್ಕೊಳ್ಳಿ, ಫೀಲಿಂಗ್ಸ್ನ ಯೂಸ್ ಮಾಡಿ ಮ್ಯಾನಿಫೆಸ್ಟ್ ಆಗಿ ಮಾಡಿ, ಅದು ಯೂಸ್ ಮಾಡಿ ಮ್ಯಾನಿಫೆಸ್ಟ್ ಮಾಡಿ, ಸೆಲ್ಫ್ ಲವ್ ಮಾಡಿ, ಆಗ ಬೇಗ ಮ್ಯಾನಿಫೆಸ್ಟ್ ಮಾಡ್ಕೊತೀರಾ. ಇಷ್ಟು ವೈಬ್ರೇಷನ್ಗೆ ನೀವು ರೀಚ್ ಆಗಿ ಆ ಥರ ನೀವು ಥಾಟ್ಸ್ ಇಟ್ಕೊಳ್ಳಿ, ಮೆಡಿಟೇಷನ್ ಮಾಡಿ, ಇದನ್ನೆಲ್ಲ ನಾನು ಹೇಳಿ ನಿಮಗೆ ವೈಬ್ರೇಷನ್ಸ್ ಇದೆಲ್ಲ ಕತೆಗಳನ್ನ ಹೇಳ್ಬೋದು. ಅದರ ಮಧ್ಯದಲ್ಲಿ ನ್ಯೂಮರಾಲಜಿ ತರ್ಬೋದು, ಆಸ್ಟ್ರಾಲಜಿ ತರ್ಬೋದು, ಟ್ಯಾರೋ ರೀಡಿಂಗ್ಸ್ನ ತರ್ಬೋದು, ಇದೆಲ್ಲ ಮಿಕ್ಸಪ್ ಮಸಾಲ ಮಾಡಿ ನಾನು ನಿಮಗೆ ಹೇಳ್ಕೊಡ್ಬೋದು. Because I know ಇದೆಲ್ಲ ಮಾಡಿದರೆ ಎಲ್ಲರೂ ಕೇಳ್ತಾರೆ, ಎಲ್ಲರೂ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ, ವ್ಯೂಸ್ ಜಾಸ್ತಿ ಆಗ್ತಾರೆ. ನನಗೆ ತುಂಬ ಜನ ಕೇಳ್ತಿರ್ತಾರೆ, ಯಾಕೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಿಲ್ಲ, ಯಾಕೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಿಲ್ಲ ಅಂತ. ಜಸ್ಟ್ ರೀಸನ್ ಇಷ್ಟೇ, ನಾನು ಯಾವುದನ್ನು ಮಿಕ್ಸಪ್ ಮಾಡಿ ಹೇಳ್ಕೊಡಲ್ಲ, ಜಸ್ಟ್ ಏನು ಬೇಕೋ ಅದನ್ನು ಮಾತ್ರ ಟೀಚ್ ಮಾಡ್ತೀನಿ. ಸೊ ಅದಕ್ಕೆ ನಂಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಇಲ್ಲ. ಆ್ಯಂಡ್ I don't care ಯಾರು ಫೈಂಡ್ ಔಟ್ ಮಾಡ್ತೀರಾ. I know it will be very helpful ಅಂತ ಅದು ನನಗೆ ಗೊತ್ತಿದೆ, but I don't know. Okay, ಇದೆಲ್ಲದ್ರ ಮಧ್ಯೆ ನಾನು ನ್ಯೂಮರಾಲಜಿ ಟೀಚ್ ಮಾಡಲ್ಲ. 77 portal, 88 portal, 99 portal, 11 11 portal, whatever the portals, ಅದನ್ನೆಲ್ಲನೂ ಹೋಗ್ಬಿಟ್ಟು ನೋಡಿ ಅಂತ ಹೇಳಲ್ಲ, because ನಾನು ನ್ಯೂಮರಾಲಜಿ ಟೀಚ್ ಮಾಡ್ತಿಲ್ಲ. ನೋಡಿ, ಇಲ್ಲಿ ನಾನು ಬಂದುಬಿಟ್ಟು ಯಾರೋ ಹೇಳಿದ ಕೇಳಿ, ಯಾರೋ ಮಾತಾಡಿದ ಕೇಳಿ ನಾನಿಲ್ಲಿ ಮಾತಾಡ್ತಿಲ್ಲ, ನನ್ನ ಎಕ್ಸ್ಪೀರಿಯನ್ಸಿಂದ ಮಾತಾಡ್ತೀನಿ. ಸೊ 100% ಕಾನ್ಫಿಡೆನ್ಸಿಂದ ನಾನು ಹೇಳ್ತೀನಿ, ಫೀಲಿಂಗ್ಸ್ ಇಲ್ದೇ ನೀವು ಮ್ಯಾನಿಫೆಸ್ಟ್ ಮಾಡ್ಬೋದು, ಬಿಲೀಫ್ ಇಲ್ದೇ ನೀವು ಮ್ಯಾನಿಫೆಸ್ಟ್ ಮಾಡ್ಬೋದು ಅಂತ ಹೆಂಗೆ ಹೇಳ್ತೀನಿ? ಯಾ ನೋಡಿ.
ಎಸ್, ನಾನು ಸ್ಯಾಮಿ ವಾಚ್ ಮಾಡ್ತೀನಿ, ಸ್ಯಾಮಿ ನೋಡಿ ಹೇಳ್ಬೋದು ಅಂತ ನೀವು ಅಂದ್ಕೊಂಡಿದ್ರೆ it's wrong, okay? Because ನಾನು ಫಸ್ಟಿಂದನೂ ನನಗೆ ನೋಡಿ ಲಾ ಆಫ್ ಅಸಂಪ್ಷನ್ ಗೊತ್ತಾಗಿದ್ದು ಸ್ಯಾಮಿಯಿಂದ. ಸೊ ನಾನು ಅವ್ರನ್ನ ವಾಚ್ ಮಾಡ್ತೀನಿ ಅಫ್ಕೋರ್ಸ್, ಓಕೆನಾ? Because ನನಗೆ ಲಾ ಬಗ್ಗೆ ಕ್ಲಾರಿಟಿ ಸಿಕ್ಕಿದ್ದು, ಲಾ ಬಗ್ಗೆ ಗೊತ್ತಾಗಿದ್ದು ಸ್ಯಾಮಿ ಇನ್ಗ್ರಾಮಿಂದ. ಸೊ ಮುಂಚೆ ಅದಕ್ಕೆ ವಾಚ್ ಮಾಡ್ತಿದ್ದೆ, ಬಟ್ ಈಗ ನಾನು ಅಷ್ಟು ವಾಚ್ ಮಾಡಲ್ಲ, ಓಕೆ? ಬಟ್ ಬೇಕು ಅಂತ ಅಂದಾಗ, ನೋಡಬೇಕಂತ ಅನಿಸಿದಾಗ, ಏನೋ ಓಕೆ ಏನೋ ಒಂದು ಇಂಪಾರ್ಟೆಂಟ್ ಇರ್ಬೋದು ಈ ವಿಡಿಯೋದಲ್ಲಿ ಅಂತಂದಾಗ ಮಾತ್ರ ನೋಡೋದು. ನೀನು ಯಾವ ಬೇರೆಯವ್ರದ್ದು ವಿಡಿಯೋಸ್ ಚಾನಲ್ಸು ನಾನು ನೋಡಲ್ಲ, ನೋಡಿದ್ರು rare, okay? Okay, first thing. And second thing ಬಂದುಬಿಟ್ಟು, ನಾನಿಲ್ಲಿ ಬಂದು ಟೀಚ್ ಮಾಡ್ತಿರೋದು ನನ್ನ ಓನ್ ಎಕ್ಸ್ಪೀರಿಯನ್ಸಸ್ ಆ್ಯಂಡ್ ನಾನು ಮ್ಯಾನಿಫೆಸ್ಟ್ ಮಾಡಿ, ನಾನು ಅಪ್ಲೈ ಮಾಡಿದಾಗ ನಾನೇ ಯಾವ ರೀತಿ ಮ್ಯಾನಿಫೆಸ್ಟ್ ಮಾಡಿದ್ದೀನಿ, ಫೀಲಿಂಗ್ಸ್ ಯೂಸ್ ಮಾಡಿ ಮ್ಯಾನಿಫೆಸ್ಟ್ ಮಾಡಿದ್ದೀನ ಇಲ್ವಾ, ಅದು ಮಾಡಿದಾಗ ಎಷ್ಟು ಯೂಸ್ ಆಗಿದೆ, ಅದನ್ನೆಲ್ಲ ನಾನಿಲ್ಲಿ ಟೀಚ್ ಮಾಡ್ತಿರೋದು. ಆ್ಯಂಡ್ ಥರ್ಡ್ ಥಿಂಗ್, ಬುಕ್ಸಲ್ಲಿ ನಾನು ಲಿಟ್ರಲಿ ತುಂಬ ಸೆಲೆಕ್ಟಿವ್. ನಾನು ಎಲ್ಲ ಬುಕ್ಸು ಮ್ಯಾನಿಫೆಸ್ಟೇಷನ್ ಬುಕ್ಸ್ ತೊಗೊಂಡು ತೊಗೊಂಡು ಓದಲ್ಲ, ಓಕೆ? ನನಗೆ ಅನಿಸ್ಬೇಕು, ಓಕೆ ಇದರಲ್ಲಿ ಏನೋ ಒಂದು ಥಿಂಗ್ ಇದೆ. If they teach me, ಅವರೇನಾದರೂ ನನಗೆ ಫೀಲಿಂಗ್ಸ್ ಬಗ್ಗೆ, ವೈಬ್ರೇಷನ್ಸ್ ಬಗ್ಗೆ, ಸೆಲ್ಫ್ ಲವ್ ಬಗ್ಗೆ ಹೇಳ್ತಿದ್ದಾರೆ ಅಂದರೆ ನಾನು ಆ ಬುಕ್ನ ಇಮಿಡಿಯೇಟ್ಲಿ ಸ್ಟಾಪ್ ಮಾಡ್ತೀನಿ. Because ನನಗೆ ಗೊತ್ತಿದೆ ಈಗ ಮ್ಯಾನಿಫೆಸ್ಟ್ ಹೆಂಗಾಗುತ್ತೆ, ಈಗ ಮ್ಯಾನಿಫೆಸ್ಟೇಷನ್ ಯಾವ ಥರ ವರ್ಕ್ ಆಗೋದಂತ. ಸೊ ನಾನು ಅದನ್ನೆಲ್ಲ ನೋಡೋಕ್ಕೆ ಹೋಗಲ್ಲ. ಸೊ ಅರ್ಥ ಮಾಡ್ಕೊಳ್ಳಿ. ಸೊ ಡಿಟ್ಯಾಚ್ಮೆಂಟ್ ಅನ್ನೋದು ಇಲ್ಲ, ಓಕೆ? It's just ಸುಮ್ಮನೆ ಏನೇನೋ ಟೀಚ್ ಮಾಡ್ತಿದ್ದಾರೆ. ಆ್ಯಂಡ್ ನಾನಿಲ್ಲಿರೋದು ಲಾನ ಈಸಿ ಮಾಡೋದಕ್ಕೆ ಹೊರತು ಕಷ್ಟ ಮಾಡೋದಕ್ಕಲ್ಲ. ಸೊ ಈಸಿ ಮಾಡೋದಷ್ಟೇ ನಂದಿದು, okay? I don't know views ಜಾಸ್ತಿ ಆಗುತ್ತೋ, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೋ, I don't care. But ನಾನಿಲ್ಲಿ ಟ್ರೂತ್ನ ಟೀಚ್ ಮಾಡಬೇಕು. ಆ್ಯಸ್ ಎ ಕೋಚ್ ನನಗೆ ಅನ್ಸೋದು ನಾನು ಪರ್ಫೆಕ್ಟ್ ಕೋಚ್ ಆಗಬೇಕಂತ. I just don't want like ಎಲ್ಲನೂ ಮಿಕ್ಸಪ್ ಮಸಾಲ ಮಾಡಿಬಿಟ್ಟು ಎಲ್ಲ ಕನ್ಫ್ಯೂಸ್ ಮಾಡ್ಸೋಕೆ ನಾನು ಇಲ್ಲಿಲ್ಲ, ಓಕೆ? ನಾನಿಲ್ಲಿ ವೈಬ್ರೇಷನ್ಸ್ ಬಗ್ಗೆ ಟೀಚ್ ಮಾಡ್ಬೋದು, ಸೋಲ್ ಬಗ್ಗೆ ಟೀಚ್ ಮಾಡ್ಬೋದು, ಎಲ್ಲ ಬಗ್ಗೆ ಟೀಚ್ ಮಾಡ್ಬೋದು. ಅದೆಲ್ಲದ್ರ ಬಗ್ಗೆ ನಾನಿಲ್ಲಿ ಮಾತಾಡಲ್ಲ, because I think this video and ಈ ವಿಡಿಯೋಸ್ ಏನಿದೆಯಲ್ಲ ಅದು ಆಲ್ಮೋಸ್ಟ್ ಡೆಡಿಕೇಟೆಡ್ ಟು ಮ್ಯಾನಿಫೆಸ್ಟೇಷನ್. ಈ ಚಾನಲ್ ಏನು ಡೆಡಿಕೇಟೆಡ್ ಇರೋದು ಮ್ಯಾನಿಫೆಸ್ಟೇಷನ್ಗೆ ಅಂತಾನೆ. ನಾನಿಲ್ಲಿ ನಿಮಗೆ ಈಸಿಯಾಗಿ ಮ್ಯಾನಿಫೆಸ್ಟೇಷನ್ ಮಾಡೋದನ್ನ ಹೇಳ್ಕೊಡ್ತಿದ್ದೀನಿ, ಕಾಂಪ್ಲಿಕೇಟೆಡ್ ಯಾವುದೂ ಮಾಡ್ತಿಲ್ಲ. ಸೀರಿಯಸ್ಲಿ ಡಿಟ್ಯಾಚ್ಮೆಂಟ್ ಇಲ್ಲದೆ ನೀವು ಮ್ಯಾನಿಫೆಸ್ಟ್ ಮಾಡ್ಬೋದು. ಆ್ಯಂಡ್ ಸೀರಿಯಸ್ಲಿ ಹೇಳ್ತೀನಿ, detachment is a myth. Detachment ಮಾಡಿದ್ರೆ ಮಾತ್ರ ನೀವು ಮ್ಯಾನಿಫೆಸ್ಟ್ ಮಾಡೋಕ್ಕಾಗುತ್ತೆ ಅನ್ನೋದು it's just a bullshit myth, ಅದ್ಯಾವುದು ಸತ್ಯ ಅಲ್ಲ. ಸೀರಿಯಸ್ಲಿ ಹೇಳ್ತೀನಿ, ನಿಮ್ಮ ಮನಸ್ಸಿಗೆ ರಿಪಿಟೇಷನ್ಸ್ ಮುಖ್ಯ. ಆ್ಯಂಡ್ ನಿಮ್ಮ ಮನಸ್ಸಿಗೆ ನೀವು ಪ್ರತಿ ಸತಿನೂ ಓಕೆ, ನೀವು ಯೂಶ್ವಲಿ ಡೇ ಪೂರ್ತಿ ನಾನ್ ಸ್ಟಾಪ್ ಆಗಿ ಥಿಂಕ್ ಮಾಡ್ತಿರ್ತೀರ 24x7 hours. And ಪ್ರತಿ ನೋಡಿ ಲಿಟ್ರಲಿ ಹೇಳ್ತೀನಿ, ಮ್ಯಾನಿಫೆಸ್ಟ್ ಮಾಡಬೇಕಂತ ಅಂದರೆ ನೀವು ಲಿಟ್ರಲಿ ಫಿಸಿಕಲಿ ಏನು ಆ್ಯಕ್ಷನ್ ತೊಗೊಬೇಕಂತಿಲ್ಲ, ಓಕೆ? ಲೈಕ್ ಲಿಟ್ರಲಿ ಟೈಮ್ ಕೊಟ್ಟು ಅಫರ್ಮ್ ಮಾಡಬೇಕು, ವಿಸುಲೈಸ್ ಮಾಡಬೇಕು, ಸ್ಕ್ರಿಪ್ಟ್ ಮಾಡಬೇಕಂತ ಏನಿಲ್ಲ. ನಿಮ್ಮ ಯೋಚನೆಗಳನ್ನ ನಿಮ್ಮ ಹಿಡಿತದಲ್ಲಿ ಇಟ್ಕೊಂಡ್ರೆ ಸಾಕು, ನಿಮ್ಮ ಪರವಾಗಿ ಇಟ್ಕೊಂಡ್ರೆ ಸಾಕು. ಈಗ ನೀವು ದುಡ್ಡನ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ, ಯಾಕೆ? ದುಡ್ಡಿನ ಬಗ್ಗೆ ನಿಮಗೆ ನಿಮ್ಮ ಪರ ಯೋಚನೆ ಇಲ್ಲ, ಅದಕ್ಕೆ ನೀವು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ. ಅಂದರೆ ಅರ್ಥ, ನೀವು ದುಡ್ಡು ನನ್ನ ಹತ್ರ ಇದೆ, ದುಡ್ಡು ನನ್ನ ಆಲ್ರೆಡಿ ನನ್ನ ಹತ್ರ ದುಡ್ಡಿದೆ ಅಂತ.
ಅಂತ ನೀವು ಯೋಚನೆ ಮಾಡ್ತಿಲ್ಲ. ಸೊ ಅದಕ್ಕೆ ನಿಮ್ಮ ಹತ್ರ ದುಡ್ಡಿಲ್ಲ. ಅಂದರೆ ನೀವೇನೋ ಲೈಕ್ ದುಡ್ಡಿನ ಬಗ್ಗೆ ಏನೋ ಬೇರೆ ಥರ ಥಾಟ್ ಇದೆ, ಲೈಕ್ ದುಡ್ಡು ನನ್ನ ಹತ್ರ ಇಲ್ಲ, ದುಡ್ಡಿಗೆ ನಾನು ಕಷ್ಟಪಡಬೇಕು, ದುಡ್ಡು ಅಷ್ಟು ಈಸಿಯಾಗಿ ಬರಲ್ಲ, ಅಷ್ಟು ಈಸಿಯಾಗಿ ಸಿಗಲ್ಲ, ತುಂಬ ಕಷ್ಟಪಡಬೇಕು, ಹಾರ್ಡ್ ವರ್ಕ್ ಮಾಡಿದ್ರೆ ಮಾತ್ರ ಸಿಗೋದು, ದುಡ್ಡಿಗೆ ಅಲ್ದಾಡಬೇಕು, ದುಡ್ಡು ಅನ್ನೋದು ನನ್ನ ಕೈಗೆ ಸಿಗದೇ ಇರೋದು, ಈ ಥರ ಥಾಟ್ಸ್ ಇದ್ದಾಗ ಖಂಡಿತವಾಗ್ಲೂ ದುಡ್ಡು ಲಿಟ್ರಲಿ ಹಾಗೆ ನಿಮಗೆ ರಿಫ್ಲೆಕ್ಟ್ ಮಾಡಿ, because word is your reflection and ನಿಮ್ಮ ಅಸಂಪ್ಷನ್ಸ್ ಆರ್ ರಿಫ್ಲೆಕ್ಷನ್. ಸೊ ನಿಮಗೆ ಏನು ಅಸಂಪ್ಷನ್ಸ್ ದುಡ್ಡಿನ ಮೇಲಿದೆ ಅದನ್ನು ದುಡ್ಡು ನಿಮಗೆ ತೋರಿಸ್ತಿರುತ್ತೆ. ಸೊ ಈಗ ನೀವು ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಾ ಅಂದಾಗ ನೀವು ನಿಮ್ಮ ಪರವಾಗಿ ಯೋಚನೆ ಮಾಡಬೇಕು. I mean ಅರ್ಥ, ದುಡ್ಡು ನನ್ನ ಹತ್ರ ಇದೆ, ದುಡ್ಡು ನನಗೆ ತುಂಬ ಈಸಿಯಾಗಿ ಸಿಗುತ್ತೆ, ದುಡ್ಡಿಗೆ ನಾನು ಕಷ್ಟನೇ ಪಡಬೇಕಾಗಿಲ್ಲ, ನನಗೆಲ್ಲ ಡೈರೆಕ್ಷನ್ಸಿಂದಲೂ ದುಡ್ಡು ಬರುತ್ತೆ, ದುಡ್ಡಿಗೆ ನಾನು ಮ್ಯಾಗ್ನೆಟ್, ಈ ಥರ ಅಫರ್ಮೇಷನ್ಸ್ ಹೇಳಬೇಕಾಗತ್ತೆ. ಆಗ ದುಡ್ಡು ನಿಮ್ಮ ಹತ್ರ ಬರುತ್ತೆ. ಇಷ್ಟೇ ಇರೋದು, ಇಷ್ಟೇ ಟ್ರಿಕ್ಸ್ ರಿಯಲಿ ಇರೋದು, ಬೇರೆ ಏನೂ ಇಲ್ಲ. ಆ್ಯಂಡ್ I don't know ಯಾಕೆ ಇಷ್ಟು ಜನ ಡಿಟ್ಯಾಚ್ಮೆಂಟ್ ಬಗ್ಗೆ ಹೇಳ್ತಿದ್ದಾರೆ ಅಂತ. ನಾನು ವೀಡಿಯೋಸ್ ನೋಡಿದ್ದೀನಿ, ರೀಲ್ಸ್ ನೋಡಿದ್ದೀನಿ, ಡಿಟ್ಯಾಚ್ಮೆಂಟ್ನ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಡಿಟ್ಯಾಚ್ಮೆಂಟ್ ಮಾಡಿ ಮ್ಯಾನಿಫೆಸ್ಟ್ ಮಾಡ್ತೀರಾ. ಬಟ್ ಸೀರಿಯಸ್ಲಿ ಹೇಳ್ತೀನಿ, ಡಿಟ್ಯಾಚ್ಡ್ ಆಗಿದ್ದಾಗ ಅಲ್ಲೂ ಕೂಡ ನಿಮಗೆ ಥಾಟ್ಸ್ ಇರುತ್ತೆ ನಿಮ್ಮ ಒಂದು ಡಿಸೈರ್ ಬಗ್ಗೆ. ಆ ಥಾಟ್ಸ್ನ ನೀವು ಯಾವ ಥರ ತೊಗೊತೀರಾ ಅನ್ನೋದ್ರ ಮೇಲೆ ನಿಮ್ಮ ಮ್ಯಾನಿಫೆಸ್ಟೇಷನ್ ನಿಂತಿರುತ್ತೆ. ಸೀರಿಯಸ್ಲಿ ಹೇಳ್ತಿದ್ದೀನಿ, ಎಲ್ಲಿ ನೀವು ಮಾಡಬೇಕಾಗಿರೋದು thoughts control and not anything. ಅರ್ಥ ಆಯ್ತಾ? ಡಿಟ್ಯಾಚ್ಡ್ ಆಗೋದು ಬೇಕಾಗಿಲ್ಲ, ವೈಬ್ರೇಷನ್ ರೈಸ್ ಮಾಡ್ಕೊಳೋದು ಬೇಕಾಗಿಲ್ಲ, ಫೀಲಿಂಗ್ಸ್ ಬರ್ಸ್ಕೊಳೋದು ಕೂಡ ಬೇಕಾಗಿಲ್ಲ, ನಂಬಿಕೆ ಬರ್ಸ್ಕೊಂಡು ಕೂಡ ಬೇಕಾಗಿಲ್ಲ. ನಂಬಿಕೆಯಿಂದ ನೀವು ಮ್ಯಾನಿಫೆಸ್ಟ್ ಮಾಡಲ್ಲ, ಫೀಲಿಂಗ್ಸಿಂದ ಮ್ಯಾನಿಫೆಸ್ಟ್ ಮಾಡಲ್ಲ, ವೈಬ್ರೇಷನ್ಸಿಂದ ನೀವು ಮ್ಯಾನಿಫೆಸ್ಟ್ ಮಾಡಲ್ಲ, ಆ್ಯಂಡ್ ಸೀರಿಯಸ್ಲಿ ಡಿಟ್ಯಾಚ್ಮೆಂಟಿಂದನೂ ಕೂಡ ನೀವು ಮ್ಯಾನಿಫೆಸ್ಟ್ ಮಾಡಲ್ಲ. ಆ್ಯಂಡ್ ಇದನ್ನು ನಾನು let go ಅಂದರೂ ನೋಡಿ, let go means almost detachment, ಎರಡು ಒಂದೇ ಬರುತ್ತೆ. ಸೀರಿಯಸ್ಲಿ ಹೇಳ್ತೀನಿ, ಮ್ಯಾನಿಫೆಸ್ಟ್ ಮಾಡಬೇಕಂದ್ರೆ repetitions. Repetition in the sense ನಾನು 24 ಗಂಟೆ ಕೂತ್ಕೊಂಡು ರಿಪೀಟ್ ಮಾಡಿ ಅಂತಿಲ್ಲ, ಬಟ್ ಅದ್ರ ಬಗ್ಗೆ ನೆನಪಾದಾಗ, ಭಯ ಬಂದಾಗ, ಕ್ವಶನ್ಸ್ ಬಂದಾಗ, ಲೈಕ್ ಪ್ರಶ್ನೆಗಳು ಬಂದಾಗ, ಭಯ ಆದಾಗ, ನಕಾರಾತ್ಮಕ ಯೋಚನೆಗಳು ಬಂದಾಗ, ಭಾವನೆಗಳು ಬಂದಾಗ, ಅಂಥ ಒಂದು ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ಇರಬೇಕಾಗಿರುವಂಥ ಯೋಚನೆಗಳು ಸಕಾರಾತ್ಮಕವಾದದ್ದು. ಸಕಾರಾತ್ಮಕವಾದದ್ದು ಅನ್ನೋದಕ್ಕಿಂತನೂ ನಿಮ್ಮ ಪರವಾಗಿರೋ ಯೋಚನೆಗಳನ್ನ ನೀವು ಮಾಡಿದಾಗ ಮಾತ್ರ ನಿಮ್ಮ ಪರವಾಗಿರುವಂಥ ಒಂದು ರಿಸಲ್ಟ್ನ ನೀವು ತೊಗೊತೀರಾ, ಇಲ್ಲ ಅಂತಂದರೆ ಇಲ್ಲ. ಅಫ್ಕೋರ್ಸ್ ಎನಿವೇಸ್, ಮ್ಯಾನಿಫೆಸ್ಟೇಷನ್ ಅಂದರೆ ಹೀಗೆ ನಿಮ್ಮ ಯೋಚನೆಗಳು. ನೋಡಿ, ಸೀರಿಯಸ್ಲಿ ನಾನು ಒಂದು ಕ್ವಶನ್ ಕೇಳ್ತೀನಿ. ಸೊ ಎಲ್ಲ ಟೀಚ್ ಮಾಡ್ತಾರಲ್ವ, ರೈಟ್? ನೀವು ವೈಬ್ರೇಷನ್ ರೈಸ್ ಮಾಡ್ಕೊಬೇಕು, ನೀವು ಫೀಲಿಂಗ್ಸ್ ಬರ್ಸ್ಕೊಬೇಕು, ಎಮೋಷನ್ಸ್ ಬರ್ಸ್ಕೊಬೇಕು, ಡಿಟ್ಯಾಚ್ ಆಗಬೇಕು, ಆಗ ಮಾತ್ರ ಎಲ್ಲ ಆಗುತ್ತೆ ಅಂತ. ಸೀರಿಯಸ್ಲಿ ಹೇಳ್ತೀನಿ, ಒಂದು ವಿಷಯ ಹೇಳ್ತೀನಿ, ನೀವು ನಡೆಯೋಕ್ಕೂ ವೈಬ್ರೇಷನ್ ರೈಸ್ ಮಾಡ್ಕೊತೀರಾ, ಮಾತಾಡೋಕ್ಕೂ ವೈಬ್ರೇಷನ್ ರೈಸ್ ಮಾಡ್ಕೊತೀರಾ, ನೋಡೋಕೆ ಕೇಳೋಕೆ ವೈಬ್ರೇಷನ್ ರೈಸ್ ಮಾಡ್ಕೊತೀರಾ, ಫೀಲ್ ಮಾಡ್ತೀರಾ, ನೋಡೋದನ್ನ ಲೈಕ್ ನೋಡೋಕ್ಕೋಸ್ಕರ ಫೀಲ್ ಮಾಡ್ತೀರಾ? ಇಲ್ಲಲ್ಲ, ನೋಡಿ ಫೀಲ್ ಮಾಡೋದಲ್ವಾ, ನೋಡೋಕ್ಕೋಸ್ಕರ ಯಾರು ಫೀಲ್ ಮಾಡೋಲ್ಲ, ರೈಟ್? ಕೇಳೋಕ್ಕೋಸ್ಕರ ಫೀಲ್ ಮಾಡ್ಕೊತೀರಾ? ಇಲ್ಲ ಅಲ್ಲ, ಕೇಳಾದ್ಮೇಲೆ ತಾನೇ ಫೀಲ್ ಆ ಶಬ್ದನ ಕೇಳಾದ್ಮೇಲೆ ತಾನೇ ನಮಗೆ ಫೀಲ್ ಆಗೋದು, ರೈಟ್? ಸೊ ಯಾವುದನ್ನು ನೀವು ಫೀಲ್ ಮಾಡ್ಕೊಳಲ್ಲ ಅಲ್ಲ, like I just want to say feel ಮಾಡಿ ಅದು ಅಲ್ಲಿ ಆಗ್ತಾ ಇಲ್ಲಲ್ಲ ಕೆಲಸ ಪ್ರತಿ ಸತಿನೂ. ಹಾಗಾಗಿದ್ರೆ ಇವ್ರು ಹೇಳೋ ಥಿಯರಿ ಪ್ರಕಾರ, because ಇವ್ರು ಹೇಳೋದು ಲೈಕ್ ಫೀಲ್ ಮಾಡಿದ್ರೆ ಮಾತ್ರ ಮ್ಯಾನಿಫೆಸ್ಟ್ ಆಗೋದು ಅಂತ ಹೇಳ್ತಾರಲ್ವ, ಫೀಲ್ ಮಾಡಿದ್ರೆ ಮಾತ್ರ ಮ್ಯಾನಿಫೆಸ್ಟೇಷನ್ ಆಗೋದು ಅಂತ ಹೇಳ್ತಾರಲ್ಲ, ಇವ್ರು ಹೇಳೋ ಥಿಯರಿ ಪ್ರಕಾರ ಸಿ ಮ್ಯಾನಿಫೆಸ್ಟೇಷನ್ is ನಮ್ಮ ಮನಸ್ಸಿನ ಒಂದು ಕೆಲಸ, ಓಕೆ? ಮನಸ್ಸು ಕೂಡ ಒಂದು ಇಂದ್ರಿಯ ಅಲ್ವಾ, ರೈಟ್? ಮನಸ್ಸೇ ಇಂದ್ರಿಯ, ರೈಟ್? ಮನಸ್ಸು ಕೂಡ ಇಂದ್ರಿಯ, ಅರ್ಥ ಆಯ್ತಾ? ಇದು ಪಂಚೇಂದ್ರಿಯ ಆಗಿರ್ಬೋದು, ಕರ್ಮೇಂದ್ರಿಯ, ಉಭಯೇಂದ್ರಿಯ. ಉಭಯೇಂದ್ರಿಯ ಅದು ನಿಮ್ಮ ಮನಸ್ಸು, ಅದು ಕೂಡ ಒಂದು ಇಂದ್ರಿಯನೇ, ಅದು ಏನು ಡಿಫ್ರೆಂಟ್ ಅಲ್ಲ ಅಲ್ಲ. ನಿಮ್ಮ 5 ಪಂಚೇಂದ್ರಿಯ, ಕರ್ಮೇಂದ್ರಿಯ, ಇಂದ್ರಿಯಗಳನ್ನ ಕೇಳಿದ್ದೀರಾ ಅಂತಾನೆ ನೀವು. ಸೊ ಅದು ಕೂಡ ಒಂದು ಇಂದ್ರಿಯನೇ, ಅದು ಕೂಡ ಒಂದು ಕೆಲಸ ಇದೆ. ಆ ಕೆಲಸನೇ ಏನು, ಅದಕ್ಕೆ ಏನು ಯೋಚನೆ ಬರುತ್ತೆ ಅದನ್ನು ಸತ್ಯ ಮಾಡೋದು. ಅಂದರೆ ನಮ್ಮ ಮನಸ್ಸು ಎರಡು ರೀತಿ ವರ್ತನೆ ತೋರಿಸುತ್ತೆ. ಮನಸ್ಸಿನ ವರ್ತನೆ ಮೇಲೆ ಅದನ್ನು ಜಾಗೃತ ಮತ್ತು ಅಜಾಗೃತ ಮನಸ್ಸು ಅಂತ ಡಿವೈಡ್ ಮಾಡಿದ್ದಾರೆ, ಓಕೆನಾ? ಈಗ ನಮ್ಮ ಮನಸ್ಸಿನ ಕೆಲಸ ಏನಂತ ಅಂದರೆ, ನಾವು ಏನು ಯೋಚನೆ ಮಾಡ್ತೀವಿ ಅದನ್ನು ನಿಜ ಮಾಡಿಡೋದು ಅದ್ರ ಕೆಲಸ. ಅದು ಒಂದು ಇಂದ್ರಿಯ, ಅದ್ರ ಕೆಲಸ ಅದು. ಹೇಗೆ ನಮ್ಮ ಕಿವಿ ಕೇಳಿಸ್ಕೊಳುತ್ತೆ, ಮೂಗು ಸ್ಮೆಲ್ ಮಾಡುತ್ತೆ, ಕಣ್ಣು ನೋಡುತ್ತೆ, ಆ್ಯಂಡ್ ಕೈ ಏನೋ ಒಂದು ಟಚ್ ಮಾಡಿದ ಸ್ಕಿನ್ನಿಗೆ ಏನೋ ಒಂದು ಟಚ್ ಆದರೆ ಹೇಗೆ ಫೀಲ್ ಆಗುತ್ತೆ, ಅದೇ ರೀತಿ ನಿಮ್ಮ ಮನಸ್ಸಿನ ಕೆಲಸ ಕೂಡ ನಾವು ಏನೇ ಯೋಚನೆ ಮಾಡಿದ್ರು ಅದನ್ನು ಸತ್ಯ ಮಾಡೋದು ನಿಮ್ಮ ಮನಸ್ಸಿನ ಕೆಲಸ. ಆದರೆ ಯಾಕೆ ಯಾರು ಕೂಡ ಲೈಕ್ ನೀವು ನೋಡೋಕ್ಕೆ ವೈಬ್ರೇಷನ್ ರೈಸ್ ಮಾಡ್ಕೊ, ನಿನ್ನ ನೀನು ಪ್ರೀತಿಸು, ಫೀಲ್ ಮಾಡು, ಆಗ ನೋಡ್ತೀಯಾ ಕೇಳ್ತೀಯಾ ಅಂತ ಯಾರು ಹೇಳಲ್ಲ. ಬಟ್ ಯಾಕೆ ಇದಕ್ಕೆ ಹೇಳ್ತೀರಾ? ಇದು ಕೂಡ ಒಂದು ಕೆಲಸ ಅಲ್ವಾ? ನಿಮ್ಮ ಇಂದ್ರಿಯದ ಒಂದು ಕೆಲಸ. ಮನಸ್ಸು ಕೂಡ ಒಂದು ಇಂದ್ರಿಯ, ಉಭಯ ಇಂದ್ರಿಯ, ಅರ್ಥ ಆಯ್ತಾ? ಅದನ್ನು ಅರ್ಥ ಮಾಡ್ಕೊಳ್ಳಿ. So please stop this nonsense and detachment, detachment, detachment. Seriously ಹೇಳ್ತೀನಿ, ಪ್ಲೀಸ್ ಪ್ಲೀಸ್ ಡಿಟ್ಯಾಚ್ಮೆಂಟ್ ಹಿಂದೆ ಓಡಬೇಡಿ, ಓಕೆ? ಲಾ ಹಿಂಗೆ ವರ್ಕ್ ಆಗೋದು, ನಾನಿಲ್ಲಿರೋದು ಟ್ರೂತ್ನ ಹೇಳೋದಕ್ಕೆ. But at the end of the day ಇದು ನಿಮ್ಮ ಲೈಫ್, ನಿಮ್ಮ ಡಿಸಿಷನ್. ನಿಮಗೆ ಅದು ಸರಿ ಅನಿಸುತ್ತೆ ಅದನ್ನು ನೀವು ಮಾಡಿ. ಇಲ್ಲಿ ಫೋರ್ಸ್ ಇಲ್ಲ, ಯಾರಿಗೂ ಫೋರ್ಸ್ ಇಲ್ಲ, ಫೋರ್ಸ್ ಮಾಡ್ತಿಲ್ಲ. ನಾನು ಹೇಳ್ತಿರೋದನ್ನೇ ನೀವು ಒಪ್ಕೊಬೇಕು, ನಾನು ಹೇಳ್ತಿರೋದನ್ನೇ ನೀವು ಮಾಡಬೇಕಂತ. ನಿಮಗೆ ಇಷ್ಟ ಆದರೆ ಮಾಡಿ, ಇಲ್ಲ ಅಂದರೆ ಇಲ್ಲ. ಬಟ್ ಒನ್ ಥಿಂಗ್ ಮಾತ್ರ ನಿಜ, ಏನಂತ ಅಂದರೆ, ಈಗ ನೀನು ಡಿಟ್ಯಾಚ್ಡ್ ಆಗಿದ್ದೆ, ಈಗ ಒಂದೇನೋ ಒಂದು ಮ್ಯಾನಿಫೆಸ್ಟ್ ಮಾಡ್ತಿದ್ಯಾ, ಅದ್ರ ಬಗ್ಗೆ ಡಿಟ್ಯಾಚ್ಡ್ ಆಗಿದೆಯಾ. ಈಗ ದುಡ್ಡನ್ನ ಮ್ಯಾನಿಫೆಸ್ಟ್ ಮಾಡ್ತಿದ್ಯಾ, ಅದ್ರ ಬಗ್ಗೆ ಡಿಟ್ಯಾಚ್ಡ್ ಆಗಿದೆಯಾ. ಬಟ್ ಅದ್ರ ಬಗ್ಗೆ ಥಾಟ್ಸ್ ನಿನಗೆ ಬರ್ತಿರತ್ತಲ್ವ ನಾರ್ಮಲ್ ಆಗಿ, because ಸಣ್ಣವರಿದ್ದಾಗಿಂದನೂ ಏನಾದ್ರು ಒಂದು ಪ್ರೋಗ್ರಾಮಿಂಗ್ ಆಗೇ ಇರುತ್ತೆ ದುಡ್ಡಿನ ಬಗ್ಗೆ. ಆ ದುಡ್ಡು ಅದಾರು ಕಾಮನಾಗಿ ಬರ್ತಿರುತ್ತೆ. ದುಡ್ಡು ನಾನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ, ಎಲ್ಲಿಂದ ಬರುತ್ತೆ ಅಂತ ಏನೋ ಒಂದು ಆತಂಕ, ಭಯ, ಎಲ್ಲಿಂದ ಬರುತ್ತೆ ದುಡ್ಡು, ಆಗುತ್ತಾ ಅದೆಲ್ಲ ಪಾಸಿಬಲ್, ಸುಮ್ಮನೆ ನಂಬ್ಕೊಂಡು ಕೂತಿದ್ದೀನ, ಈ ಥರ ಭಯ ಬರುತ್ತೆ, ಪ್ರಶ್ನೆಗಳು ಬರುತ್ತೆ.
ಅನುಮಾನನೂ ಬರುತ್ತೆ, ಅರ್ಥ ಆಯ್ತಾ? ಬಟ್ ಅದೆಲ್ಲ ಬಂದಾಗ, ಏ ನಾನು detach ಆಗಿದ್ದೀನಿ, detach ಆಗಿದ್ದೀನಿ, ನಾನು ಯೋಚನೆ ಮಾಡ್ಬೋದು, detach ಆಗಬೇಕು, detach ಆಗಬೇಕಂತ ಅಂದಾಗ ಲೈಕ್ ಲಿಟ್ರಲಿ ಏನು ವರ್ಕ್ ಆಗುತ್ತೆ ಅಲ್ಲಿ? ನೀವು ಇನ್ಸ್ಟೆಡ್ ಆಫ್ ಅಲ್ಲಿ ನೀವು ಏನು ಮಾಡಬೇಕಂದ್ರೆ, ನಾನು ಸಣ್ಣಕ್ಕಿದ್ದಾಗಿಂದ ದುಡ್ಡು ಇರಲಿಲ್ಲ, ಬಟ್ ಇವಾಗ ದುಡ್ಡು ಬರುತ್ತೆ, ದುಡ್ಡಿಗೆ ನನ್ನ ಕಷ್ಟ ಇಲ್ಲ, ಅಫ್ಕೋರ್ಸ್ ಬರುತ್ತೆ, ಎಲ್ಲಿಂದ ಯಾವ ಕಡೆಯಿಂದ ಅದು ನನಗೆ ಬೇಕಾಗಿಲ್ಲ, ಬಟ್ ಬರುತ್ತೆ ಅನ್ನೋದು ಮಾತ್ರ ಗ್ಯಾರಂಟಿ, ಪಕ್ಕ ಬಂದೇ ಬರುತ್ತೆ. ಅದನ್ನು ತಡೆಯೋಕ್ಕೆ ಯಾರಿಂದನೂ ಆಗಲ್ಲ. ಆಲ್ರೆಡಿ ದುಡ್ಡಿದೆ, ದುಡ್ಡನ್ನ ನಾನು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀನಿ, ನೋಡು ನನ್ನ ಹತ್ರ ಕೋಟಿ ಕೋಟಿ ದುಡ್ಡಿದೆ, ಎಣಿಸ್ತಾ ಇದ್ದೀನಿ. ಈ ಥರ ಥಾಟ್ಸ್ ಕೊಟ್ಟಾಗ ತಾನೇ ಬರೋದು, ಥಾಟ್ಸಿಂದ ಮ್ಯಾನಿಫೆಸ್ಟ್ ಆಗುತ್ತೆ. ಸೀರಿಯಸ್ಲಿ ಹೇಳ್ತೀನಿ, ಡಿಟ್ಯಾಚ್ಮೆಂಟಿಂದ ಮ್ಯಾನಿಫೆಸ್ಟ್ ಆಗಲ್ಲ, ಯಾವುದರಿಂದನೂ ಮ್ಯಾನಿಫೆಸ್ಟ್ ಆಗಲ್ಲ. ಸೀರಿಯಸ್ಲಿ ನಿಮ್ಮ ಥಾಟ್ಸ್ ನಿಮ್ಮ ಅಸಂಪ್ಷನಿಂದ ಮ್ಯಾನಿಫೆಸ್ಟ್ ಆಗುತ್ತೆ, ವೈಬ್ರೇಷನಿಂದ ಅಲ್ಲ, ಫೀಲಿಂಗಿಂದ ಅಲ್ಲ, ಡಿಟ್ಯಾಚ್ಮೆಂಟಿಂದ ಅಲ್ಲ. ಸೀರಿಯಸ್ಲಿ. ಆ್ಯಂಡ್ ಇಲ್ಲಿ ನೀವು ಥಾಟ್ಸ್ ಕೊಟ್ಕೊತಿದ್ರೆ ಅದು ಅಟ್ಯಾಚ್ಮೆಂಟ್ ಅಲ್ಲ, ಅದೊಂದು ಅರ್ಥ ಮಾಡ್ಕೊಳ್ಳಿ. It's not attachment. ನೀವೇನಕ್ಕೋ ಒಂದು ಅಫರ್ಮ್ ಮಾಡ್ತಿದ್ದೀರ, ಅದು ಡಿಸೈರ್ ಇಟ್ಕೊಂಡು ಅಫರ್ಮ್ ಮಾಡ್ತಿದ್ದೀರ, ಅದು ಅಟ್ಯಾಚ್ಮೆಂಟ್ ಅಲ್ಲ. ಆ್ಯಂಡ್ ಸೀರಿಯಸ್ಲಿ ಹೇಳ್ತೀನಿ, ನೀವೇನೇನೋ ಒಂದು ಡಿಸೈರ್ ಮಾಡೋದು ತಪ್ಪಲ್ಲ. Desire comes straight from God. ಆ ದೇವರಿಂದ ಆಸೆಗಳು ಬರುತ್ತೆ. ನಿಮ್ಗೆ ಆಸೆ ಸ್ವಂತಕ್ಕೆ ನಿಮಗಾಗೆ ಬರಲ್ಲ. ನಿಮಗೇನೋ ಒಂದು ಆಸೆ ಇದೆ ಅಂದರೆ ಅದು ದೇವರಿಂದ ಬಂದಿರುತ್ತೆ. ಆ್ಯಂಡ್ ಆ ಆಸೆ ಹಿಂದೆ ನೀವು ಹೋದರೆ it's not anything, okay? Like ಸ್ವಾರ್ಥ ಅಲ್ಲ, ಏನೂ ಅಲ್ಲ. ಪ್ಲೀಸ್ ಸೈಡಿಗೆ ಇಟ್ಬಿಡಿ, ಓಕೆ? ಅದನ್ನು ಕಾನ್ಸೆಪ್ಟ್ಸ್ಗಳನ್ನೆಲ್ಲ ಸೈಡಿಗೆ ಇಟ್ಬಿಟ್ಟು ಸುಮ್ಮನೆ ಹೋಗಿ ಮ್ಯಾನಿಫೆಸ್ಟ್ ಮಾಡಿ. ಆ್ಯಂಡ್ ಮ್ಯಾನಿಫೆಸ್ಟ್ ಮಾಡಿ, ಈಸಿಯಾಗಿ ಮಾಡಿ. ಇದು ಡಿಟ್ಯಾಚ್ಮೆಂಟ್ ಅಂತೆ, ಅಟ್ಯಾಚ್ಮೆಂಟ್ ಅಂತೆ, ವೈಬ್ರೇಷನ್ ಅಂತೆ, ಅದಂತೆ ಇದಂತೆ, ಅಟ್ರಾಕ್ಷನ್ ಅಂತೆ, ಪೇಲಿಫ್ ಅಂತೆ, ನಂಬರ್ಸ್ ಅಂತೆ, ನ್ಯೂಮರಾಲಜಿ ಅಂತೆ, ಅಸ್ಟ್ರಾಲಜಿ ಅಂತೆ, ಟ್ಯಾರೋಟ್ ಕಾರ್ಡ್ಸ್ ಅಂತೆ, ಅದಂತೆ ಇದಂತೆ, ವೈಬ್ರೇಷನ್ಸ್ ಅಂತೆ, ಅದು ಇದು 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 ಅಂತ ಹೇಳಿ ಮಿಕ್ಸಪ್ ಮಾಡಿಕೊಂಡು ಕಾಂಪ್ಲಿಕೇಟೆಡ್ ಮಾಡ್ಕೊಂಬೇಡಿ. ಓಕೆ ಓಕೆ, ಅರ್ಥ ಆಯ್ತಾ? ನೀವೆಲ್ಲ ಅದೇ ಮಾಡ್ತಿರೋದು, ಎಲ್ಲ ಮಿಕ್ಸಪ್ ಮಾಡ್ಕೊಳೋದು, ಎಲ್ಲನೂ ಮಿಕ್ಸಪ್ ಮಾಡ್ಕೊಳೋದು. ನಾನು ಹಿಂಗೆ ಮಾಡಿದೆ ಆಗುತ್ತಾ, ನಾನು ಹಿಂಗೆ ಮಾಡಿದೆ ಹಿಂಗೆ, ನಾನು ಎಷ್ಟು ಸತಿ ಹೇಳ್ತೀನಿ ವಿಡಿಯೋದಲ್ಲಿ, ನಿಮ್ಮ ಅಸಂಪ್ಷನ್ಸೇ ರಿಯಲ್ ಆಗೋದು, ನಿಮ್ಮ ಥಾಟ್ಸೇ ರಿಯಲ್ ಆಗೋದು, ಅದ್ರ ಮೇಲೆ ಫೋಕಸ್ ಮಾಡಿ ಅಂದರೆ ಇಲ್ಲ. ನಂಬರ್ ನೋಡಿದೆ, ಇದೇನು, ಇಲ್ಲಿ ಯಾರೋ ವಿಡಿಯೋದಲ್ಲಿ ಹಿಂಗೆ ಹೇಳಿದರು, ಇವ್ರು ಯಾರೋ ಟ್ಯಾರೋಟ್ ರೀಡೋರು ನಂಗೆ ಹಿಂಗೆ ಹೇಳಿದರು, ಇವ್ರು ಯಾರೋ ವಿಡಿಯೋದಲ್ಲಿ ಯಾರೋ ಚಾನಲರಂತೆ ಅವ್ರು ನನಗೆ ಈ ಥರ ಮೆಸೇಜ್ ಹೇಳಿದರು, ನಾನೇನು ಮಾಡಲಿ, ನಂಗೆ ಈ ಥರ ಮೆಸೇಜ್ ಬಂತು, ನಾನೇನು ಮಾಡಲಿ, ನನ್ನ ನಂಬರ್ಸ್ ನೋಡಿದೆ, ಏಂಜಲ್ ನನಗೆ ಸಿಂಬಲ್ ಕೊಡ್ತಿದೆ ಅನಿಸುತ್ತೆ, ಸಿಗ್ನಲ್ ಕೊಡ್ತಿದೆ ಅನಿಸುತ್ತೆ, ನಾನೇನು ಮಾಡಲಿ, ಇವತ್ತಿನ ದಿನ ಪವರ್ಫುಲ್, ಇವತ್ತಿನ ಮಾಡಲ, ಈ time powerful, full moon day ಇದೆ ಇವತ್ತು, ಆಫ್ ಮೂನ್ ಡೇ ಇದೆ ಇವತ್ತು, ಇವತ್ತು ಫುಲ್ ಮೂನ್ ಡೇ, ಸೊ ಇವತ್ತು ಪವರ್ಫುಲ್, ಇವತ್ತು ಮ್ಯಾನಿಫೆಸ್ಟ್ ಮಾಡಿದ್ರೆ ಆಗುತ್ತೆ. ಈ ಭ್ರಮೆಯಿಂದ ಪ್ಲೀಸ್ ಆಚೆ ಬನ್ನಿ ಅಪ್ಪ. ಮೂನ್ ನಿಮಗೆ ಮ್ಯಾನಿಫೆಸ್ಟ್ ಮಾಡಿಕೊಡಲ್ಲ, ನೀವು ಮ್ಯಾನಿಫೆಸ್ಟ್ ಮಾಡ್ತಿರೋದು. ಲೈಕ್ ಲಿಟ್ರಲಿ ಚಂದ್ರ ನಿನಗೆ ಬಂದು ಮ್ಯಾನಿಫೆಸ್ಟ್ ಮಾಡಿಕೊಡಲ್ಲ. ಚಂದ್ರ ನಿನಗೆ ಪ್ರಾಮಿಸ್ ಮಾಡಿದ್ರ, ಲೈಕ್ ನಾನು ಬಂದು ನಿಂಗೆ ಮ್ಯಾನಿಫೆಸ್ಟ್ ಮಾಡ್ಕೊಡ್ತೀನಿ ಫುಲ್ ಮೂನ್ ಡೇ ಥರ, ಈ ಥರ ರಿಫ್ಟ್ ಅದೇನೋ half moon ritual, full moon ritual, ಅದು ಇದು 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 ಮಣ್ಣು ಮಸಿ ಅಂತೆಲ್ಲ ಮಾಡ್ತಿರ್ತಾರೆ. I don't know, ಅದೇನು ನಂಗೆ ಗೊತ್ತಿಲ್ಲ ಆಯಿತಾ. ಬಟ್ ಸೀರಿಯಸ್ಲಿ ಹೇಳ್ತೀನಿ, ಇದೆಲ್ಲ ಮಿತ್, ಇದೆಲ್ಲ ಮಿತ್, ಮಿತ್, ಮಿತ್. ಆ್ಯಂಡ್ ನಾನು ಎಲ್ಲಿ ಬೇಕಿದ್ರು ಹೇಳ್ತೀನಿ, ಇದು ಮಿತ್ ಅಂತ. ಮಿತ್ ಅಲ್ಲದೆ ಇನ್ನೇನು? ನಿಮ್ಮ assumptions. Life is full of your assumptions. ನಿಮ್ಮ ಅಸಂಪ್ಷನ್ಸ್, ನಿಮ್ಮ ಥಾಟ್ಸ್ನ ಕರೆಕ್ಟಾಗಿ ಇಟ್ಕೊಳ್ಳಿ, ಅವಾಗೆಲ್ಲ ಸರಿ ಹೋಗುತ್ತೆ. ಸಾರಿ, ನಿಮ್ಮ ಥಾಟ್ಸ್ಗಳು ಕರೆಕ್ಟಾಗಿ ಇಟ್ಕೊಳ್ಳಿ, ಅಸಂಪ್ಷನ್ಸ್ ನೆಟ್ಟಿಗಾಗುತ್ತೆ. Because ನಿಮ್ಮ assumption is nothing but your thoughts. ನಿಮ್ಮ ಥಾಟ್ಸಿಂದಲೇ ಅಸಂಪ್ಷನ್ ಆಗೋದು. ಸೊ ನಿಮ್ಮ ಥಾಟ್ಸ್ನ ನೆಟ್ಟಿಗೆ ಇಟ್ಕೊಳ್ಳಿ, ಅವಾಗೆಲ್ಲ ಸರಿ ಹೋಗುತ್ತೆ. I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ. ಆಗಿದ್ರೆ ನನಗೆ ತಿಳಿಸಿ ಆಗಿದೆ ಅಂತ. ಹಾಗೆಯೇ ನೀವೇನಾದ್ರು ಹೊಸಬ್ರಾಗಿದ್ದರೆ ನಂದು ಗ್ಲೋ ಅಪ್ ಸಬ್ಲಿಮಿನಲ್ಸ್ ಚಾನಲ್ ಇದೆ, ಇಂಟ್ರೆಸ್ಟ್ ಇದ್ದರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಏನಾದರೂ ಇಂಟ್ರೆಸ್ಟ್ ಇದೆ, ವಾಟ್ಸಪ್ ಗ್ರೂಪ್ ಇದೆ, ವಾಟ್ಸಪ್ ಗ್ರೂಪಿಗೆ ಕೂಡ ಹೋಗಿ ಜಾಯ್ನ್ ಆಗ್ಬೋದು. ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಎಲ್ಲಾನು ಡಿಸ್ಕ್ರಿಪ್ಷನ್ ಇರುತ್ತೆ. ನಿಮ್ಗೆ ಏನಾದ್ರು ಕೋಚಿಂಗ್ ಬೇಕಿದ್ದರೆ ಕೋಚಿಂಗ್ನ ಬುಕ್ ಮಾಡಿಕೊಂಡು ನನ್ನ ಜೊತೆ ಕಾಲಲ್ಲಿ ಮಾತಾಡ್ಬೋದು. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೇಳ್ಬೋದು, ಏನು ಬೇಕಿದ್ರೂ ನೀವು ಕೇಳ್ಕೊಬೋದು. ಕೋಚಿಂಗ್ ಡೀಟೇಲ್ಸ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಹೋಗಿ ಒಂದ್ಸತಿ ಚೆಕ್ ಮಾಡಿ. ಆ್ಯಂಡ್ ಸೀರಿಯಸ್ಲಿ ಹೇಳ್ತೀನಿ, ಇದು ಸೆಕೆಂಡ್ ಟೈಮ್ ಫಿಲಮ್ ಮಾಡ್ತಿರೋದು ನನ್ನ ವೀಡಿಯೋನ. ಫಸ್ಟ್ ಟೈಮ್ ಮಾಡ್ತಿರ್ಬೇಕಾದ್ರೆ ಅರ್ಧಕ್ಕೆ ಕಟ್ ಆಯಿತು. ಸೆಕೆಂಡ್ ಟೈಮ್ ಮಾಡಬೇಕಾದ್ರೆ ನನ್ನ ಸ್ಟ್ರೆಂತ್ ಹೋಯಿತು, because voice ತುಂಬ ಕಿರ್ಚ್ಕೊಂಡು ಕಿರ್ಚ್ಕೊಂಡು ವೀಡಿಯೋ ಮಾಡ್ತಿದ್ದೆ. ಫಸ್ಟ್ ಟೈಮಲ್ಲಿ ಇದ್ದಿದ್ದ ಜೋಶ್ ಸ್ವಲ್ಪ ಸೆಕೆಂಡ್ ಟೈಮಲ್ಲಿ ಇರಲಿಲ್ಲ, ಅದು ಮಧ್ಯಕ್ಕೆ ಸ್ಟಾಪ್ ಆಗಿಬಿಟ್ಟಿದೆ. ನಾನು ಹೇಳಿದ್ದು ಯಾವುದು ರೆಕಾರ್ಡ್ ಆಗಿಲ್ಲ. ಓಕೆ, ಮತ್ತೆ ಇದನ್ನು ರೆಕಾರ್ಡ್ ಮಾಡಿದ್ದು. I hope ಇದು ಕ್ಲಾರಿಟಿ ಕೊಟ್ಟಿದೆ ಅಂತ ಅಂದ್ಕೊತೀನಿ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. When you are detached, detachment ಅಂದರೆ ಸೀರಿಯಸ್ಲಿ ಅರ್ಥ ಮಾಡ್ಕೊಳ್ಳಿ. ಡಿಟ್ಯಾಚ್ ಆದಾಗ, ಡಿಟ್ಯಾಚ್ ಆಗ್ತೀನಿ ಅಂತ ಅಂದ್ರೂ ನಿಮ್ಮ ಮಧ್ಯ ನಿಮಗೆ ಥಾಟ್ಸ್ ಬಂದೇ ಬರುತ್ತೆ. ಆ ಥಾಟ್ಸ್ನ ಕಂಟ್ರೋಲ್ ಮಾಡಿದ್ರೆ ಅದನ್ನು ಯಾರನ್ನೂ, ಲೈಕ್ ಲಿಟ್ರಲಿ ಹೇಳ್ತೀನಿ, ಥಾಟ್ಸ್ ಬರ್ತಾನೆ ಇರುತ್ತೆ, ಥಾಟ್ಸ್ನ ನೀವು ಹೇಳ್ತಾನೆ ಇರಬೇಕು. ಇವನ್ ದೋ ನೀವು ಆ ಒಂದು ಎಫರ್ಟ್ ತೊಗೊಳ್ಲಿಲ್ಲ ಅಂದ್ರೂ, ಮೆಂಟಲಿ ಅಫರ್ಮ್ ಮಾಡೋದಕ್ಕೆ ಅಥವಾ ಲೈಕ್ ಫಿಸಿಕಲಿ ಏನೋ ಬಾಯಲ್ಲಿ ಅಫರ್ಮ್ ಮಾಡಲಿಲ್ಲ ಅಂದರೂ, ಸ್ಕ್ರಿಪ್ಟ್ ಮಾಡಲಿಲ್ಲ ಅಂದರೂ, ವಿಸುಲೈಸ್ ಮಾಡಲಿಲ್ಲ ಅಂದರೂ, ಅದಕ್ಕೆ ಅಂತ ಟೈಮ್ ಕೊಟ್ಟು ಏನೂ ಮಾಡಲಿಲ್ಲ ಅಂತ ಅಂದ್ರೂ ಆ ಥಾಟ್ಸ್ನ ನೀವು ಕಂಟ್ರೋಲ್ ಮಾಡಲೇಬೇಕಾಗುತ್ತೆ. ಥಾಟ್ಸ್ನ ನಿಮ್ಮ ಪರವಾಗಿ ಇಟ್ಕೊಬೇಕಾಗುತ್ತೆ. ನಿಮ್ಮ ಲೈಕ್ ಯೋಚನೆಗಳನ್ನ ನಿಮ್ಮ ಪರವಾಗಿ, ಅಂದರೆ ಇದಾಗುತ್ತೆ, ಆಗಿದೆ, ಈ ಥರ ಯೋಚನೆ ಮಾಡಬೇಕಾಗುತ್ತೆ. ಅರ್ಥ ಆಯಿತಾ? ಸೊ I hope ನೀವು ಎಂಜಾಯ್ ಮಾಡಿದ್ರಿ ಅನ್ಕೊತೀನಿ. Love you all, take care, bye bye. Finally ಒಂದು ಹೇಳೋದು ಮರ್ತಿದ್ದೆ. ಡಿಟ್ಯಾಚ್ಮೆಂಟ್ ಅಂತ ಅಂದರೆ ಆ್ಯಕ್ಚುಲಿ ನೀವು ಅದ್ರ ಬಗ್ಗೆ ಲೈಕ್ ಏನೇನು ಥಾಟ್ಸ್ ಇದೆ ಎಲ್ಲ ಬಿಡೋದು, ಒಂದು ನಂಬಿಕೆ ಇಡೋದು, ಫೇತ್ ಇಡೋದು. ಇವನ್ let go means ಒಂದು ನಂಬಿಕೆ ಇಟ್ಬಿಟ್ಟು ಬಿಡೋದು. ಬಟ್ ಲಿಟ್ರಲಿ ಹೇಳ್ತೀನಿ, ಯಾಕೆ ಡಿಟ್ಯಾಚ್ಮೆಂಟ್ ನಾನು ಸಪೋರ್ಟ್ ಮಾಡ್ತಿಲ್ಲ ಅಂದರೆ ನಂಬಿಕೆ ಮ್ಯಾನಿಫೆಸ್ಟ್ ಆಗಲ್ಲ, ನಿಮ್ಮ ಥಾಟ್ಸ್ ಮ್ಯಾನಿಫೆಸ್ಟ್ ಆಗೋದು. ಆ್ಯಂಡ್ ಥಾಟ್ಸ್ ಅಂದರೆ ಬರೀ ಜಸ್ಟ್ ಸಿಂಗಲ್ ಥಾಟ್ ಮ್ಯಾನಿಫೆಸ್ಟ್ ಆಗುತ್ತಾ? No. Dominant thoughts, repetitive thoughts, ಮತ್ತೆ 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 ರಿಮೈಂಡ್ ಮಾಡ್ತಿರುವಂಥ ಥಾಟ್ಸ್ ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ಇಲ್ಲಿ ಡಿಟ್ಯಾಚ್ ಆಗಿದ್ರೂ ಕೂಡ, ಡಿಟ್ಯಾಚ್ ಆಗಿರಿ ಅಂದಾಗಲೂ ಕೂಡ ನೀವು ಅದ್ರ ಬಗ್ಗೆ ಥಿಂಕ್ ಮಾಡಿ ಇದು ಮ್ಯಾನಿಫೆಸ್ಟ್ ಆಗುತ್ತೆ, ಇದು ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ರಿಪಿಟೇಟಿವ್ ಥಾಟ್ಸ್ ಕೊಟ್ಟಿರ್ತೀರ. Because ನಾನು ಅದ್ರ ಬಗ್ಗೆ ಎಕ್ಸ್ಪೆಕ್ಟೇಷನ್ಸ್ನ ಬಿಟ್ಟಿರ್ತೀನಿ, ಎಕ್ಸ್ಪೆಕ್ಟೇಷನ್ಸ್ನ ಬಿಡ್ತಿದ್ದೀನಿ ಆ್ಯಂಡ್ ಅದು ಆಗುತ್ತೆ, ಅದು ಆಗುತ್ತೆ. ಲೈಕ್ ಕಂಟಿನ್ಯೂಸ್ಲಿ ನೀವು ಒಂದು ಥಾಟ್ ಕೊಟ್ಕೊಂಡು ಹೋಗ್ತೀರಾ, ಏನು ಆಗುತ್ತೆ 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 ಅಂತ. ಆ ಥಾಟಿಂದ ಅದು ಮ್ಯಾನಿಫೆಸ್ಟ್ ಆಗುತ್ತೆ. ಸ್ಟಿಲ್ ನೀವು ಥಿಂಕ್ ಮಾಡ್ತಿದ್ರು, ಯೋಚನೆ ಮಾಡ್ತಿದ್ರು ನಾನು ಡಿಟ್ಯಾಚ್ಡ್ ಆಗಿದ್ದೀನಿ ಅಂತ, ನೋ, ನೀವು ಯಾವತ್ತೂ ಆ ಡಿಸೈರಿಂದ ಡಿಟ್ಯಾಚ್ಡ್ ಆಗಿರಲ್ಲ. Because ನಾನು ಯಾವುದನ್ನು ಜಾಸ್ತಿ ಇಷ್ಟಪಡ್ತೀನಿ ಅದ್ರ ಬಗ್ಗೆ ನಾನು ಜಾಸ್ತಿ ಥಿಂಕ್ ಮಾಡ್ತಾನೆ ಇರ್ತೀನಿ. ಇವೊಂದು ನಾನು ಡೈರೆಕ್ಟ್ಲಿ ಥಿಂಕ್ ಮಾಡಿಲ್ಲ, because someone said detach ಆಗು ಅಂತ. ಸೊ ಇವೊಂದು ಅದ್ರ ಬಗ್ಗೆ ಯೋಚನೆ ಮಾಡಿದಾಗ ನಿಮಗೆ ಅಲ್ಲಿ ಆಗುತ್ತೆ ಅನ್ನೋ ಥಾಟ್ ಇರುತ್ತೆ. Okay, so it is not completely detachment, and detachment work ಆಗಲ್ಲ. ಅರ್ಥ ಆಯ್ತಾ? ಡಿಟ್ಯಾಚ್ಮೆಂಟ್ ವರ್ಕ್ ಆಗಲ್ಲ because ನೀವು ಡಿಟ್ಯಾಚ್ಡ್ ಆಗಿಲ್ಲ. ಒಂದು ಯಾರೋ ನಿಮ್ಗೆ ಹೇಳಿದರು ಮರ್ತ್ಬಿಡಿ, ಹೋಗ್ಬಿಡಿ, ಬಿಟ್ಬಿಡಿ ಅಂದ್ರೂ ಥಾಟ್ಸ್ ಇದ್ದೇ ಇರುತ್ತೆ. ಆ್ಯಂಡ್ ಆ ಥಾಟ್ಸ್ ನಿಮ್ಮ ಫೇವರಲ್ಲಿದ್ದರೆ ಮ್ಯಾನಿಫೆಸ್ಟ್ ಆಗುತ್ತೆ, ನಿಮ್ಮ ಫೇವರ್ ಇರಲಿಲ್ಲ ಅಂದರೆ ಮ್ಯಾನಿಫೆಸ್ಟ್ ಆಗಲ್ಲ. ಅಂದರೆ ನಿಮ್ಮ ಪರ ಇದ್ದರೆ ಮ್ಯಾನಿಫೆಸ್ಟ್ ಆಗುತ್ತೆ, ಇಲ್ಲ ಅಂದರೆ ಇಲ್ಲ. ಆ್ಯಂಡ್ ಇನ್ನೊಂದು ಹೇಳಿದೆ ಸೆಲ್ಫ್ ಲವ್. ನಾನಿಲ್ಲಿ ನಿಮಗೆ ಸೆಲ್ಫ್ ಲವ್ ಬಗ್ಗೆ ಹೇಳ್ತಿದ್ದೆ ಮಧ್ಯದಲ್ಲಿ ವೀಡಿಯೋದಲ್ಲಿ. ಆ್ಯಕ್ಚುಲಿ ಅದನ್ನು ನೋಡ್ತಾ ನೆನಪಾಯಿತು, ಅಲ್ಲಿ ಅರ್ಧ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಏನಂದರೆ ಸೆಲ್ಫ್ ಲವ್ ಅಂದರೆ ಅರ್ಥ ನಾನು ಇಲ್ಲಿ ಮಾಡಬಾರ್ದು ಅಂತ ನಾನು ಯಾರಿಗೂ ಇಲ್ಲಿ ಪ್ರೇರೇಪಿಸ್ತಿಲ್ಲ. ಓಕೆ ಓಕೆ, ಅರ್ಥ ಆಯಿತಾ? ಯಾರಿಗೂ ಕೂಡ ಇಲ್ಲಿ ಮಾಡಬಾರ್ದು ಅಂತ ನಾನೇನು ಹೇಳಿಲ್ಲ. ಬಟ್ ನಾನು ಹೇಳಿರೋದು ಸೆಲ್ಫ್ ಲವಿಂದ ಮ್ಯಾನಿಫೆಸ್ಟ್ ಆಗಲ್ಲ. ಅರ್ಥ ಆಯ್ತಾ? ನೀವು ತುಂಬ ಹೈಲಿ ನಿಮ್ಮನ್ನು ನೀವು ಇಷ್ಟಪಟ್ಟು ಪ್ರೀತಿಸ್ತೀರಿ, ಬಟ್ ಅದಕ್ಕೂ ಮ್ಯಾನಿಫೆಸ್ಟೇಷನ್ಗೂ ಯಾವುದೇ ಸಂಬಂಧ ಇಲ್ಲ ಅಂತ ನಾನು ಹೇಳಿದ್ದು. ಓಕೆ, ಸೊ ಅದನ್ನು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ.